ಹಾ, ಓಕೆ ಓಕೆ. ಹಾ.
ನಮಸ್ಕಾರ. ಓಂ ಬ್ರಹ್ಮದೇವಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು ಶ್ರೀಮನ್ನಾರಾಯಣ ಮಹಾಲಕ್ಷ್ಮೀದೇವಿ ನಮಸ್ತೆ.
ಹಾ, ಒಂದೇ.
ಅರಿವಿಗೆ ಶರಣದೆ, ಗುರುಗೂ ಶರಣದೆ, ವಾಗ್ದೇವಿ ಸರಸ್ವತಿ ಕೂಡ ಶರಣದೆ. ನಂಬರ್ ಅಂದರೆ ನಾನು, ನಾನು ಅಂದರೆ ನಂಬರ್ಸು. ಹೇಳ್ತೀನಿ ಅಂತ ಆಗುತ್ತೋ ಆಗುತ್ತೆ ಅಂತ ಹೇಳ್ತೀನಿ. ಅಭಿಮಾನಿ ದೇವರಿಗೆ ಗೊತ್ತು. ಸಾಕಷ್ಟು ಜನ ನನ್ನ ಕಾರ್ಯಕ್ರಮ ನೋಡೋರಿಗೆ ತುಂಬ ಹೃದಯದಿಂದ ನಾನು ನಮಸ್ಕಾರವನ್ನು ಹೇಳ್ತಾ ಇದ್ದೀನಿ. ಭಾಳ ಜನಕ್ಕೆ, ತುಂಬ ಜನ ನೋಡೋರಿಗೆ ಒಂದು ಒಪಿನಿಯನ್ ಏನಪ್ಪ ಅಂದರೆ, ಸಾಕಷ್ಟು ಪ್ರೋಗ್ರಾಮ್ ನೋಡೋರಿಗೆ ತುಂಬ ನಾಳೆ ದಿನ ಹೇಗಿರುತ್ತೆ ಅನ್ನೋದು ಇಂಪಾರ್ಟೆಂಟು. ನಾಳೆ ಭಾಳ ಮಿರಾಕಲ್, ನಾಳೆ ತುಂಬ ಡೇಂಜರ್ ಡೇಟ್ಸು. ನಾನು ತುಂಬ ಹೆದರ್ತೀನಿ, ನಾಳೆ ನಾನು ತುಂಬ ಹೆದರ್ತೀನಿ. ಆದ್ದರಿಂದ ನಾನು ಸಿಕ್ಕಾಪಟ್ಟೆ ಭಯನೂ ಕೂಡ ಇದೆ. ಯಾಕಂದರೆ ನಾನು ಈ ವರ್ಷದ ಡೇಂಜರ್ ನಂಬರ್, ಡೇಂಜರ್ ಡೇಟ್ಸ್ಗಳನ್ನ ಅನೌನ್ಸ್ಮೆಂಟ್ ಮಾಡಿದ್ದೆ. ಆದ್ದರಿಂದ ಅವೆಲ್ಲವೂ ಕೂಡ ನಡೀತಾ ಹೋಗ್ತಾ ಇದ್ದಾವೆ. ಅದನ್ನು ನೀವು ತುಂಬ ಹುಷಾರಾಗಿ ಹ್ಯಾಂಡಲ್ ಮಾಡಬೇಕು.
ಹಾ, ನೋಡಿ.
ಯಾಕಂದರೆ ಈ ಘಟನೆಗಳು ಯಾರನ್ನು ಕೂಡ ಬಿಡಲ್ಲ ಹಂಡ್ರೆಡ್ ಪರ್ಸೆಂಟು. ನೀವೆಲ್ಲರೂ ಕೂಡ ಫೇಸ್ಬುಕ್ಕಲ್ಲಿ ಕಮೆಂಟ್ಸ್ ಹಾಕಿ ನಿಮ್ಮ ಡೇಟು, ನಿಮ್ಮ ನಕ್ಷತ್ರಗಳನ್ನು. ನಾಳೆ ಅನುರಾಧ ನಕ್ಷತ್ರ ವೃಶ್ಚಿಕ ರಾಶಿ ಬಗ್ಗೆ ಮಾತನಾಡ್ತಾ ಇದ್ದೀನಿ ಹಂಡ್ರೆಡ್ ಪರ್ಸೆಂಟು. ಈ ವರ್ಷದ ತುಂಬ ಕೆಟ್ಟ ನಂಬರ್ಸನ್ನೇ ಒಂಬತ್ತು, ಹದಿನೆಂಟು, ಇಪ್ಪತ್ತೇಳು. ಈ ವರ್ಷ ದರಿದ್ರ ನಂಬರ್ಗಳಿವೆಲ್ಲ ಒಂದಲ್ಲ ಒಂದು ಸಮಸ್ಯೆಗಳನ್ನು ಅನುಭವಿಸ್ಬೇಕಾಗುತ್ತೆ ಹಂಡ್ರೆಡ್ ಪರ್ಸೆಂಟು. ಈ ನಂಬರ್ಸ್ಗಳು ಈ ವರ್ಷ ಒಂದಲ್ಲ ಒಂದು ಕೆಟ್ಟದಾಗುತ್ತೆ. ಒಂಬತ್ತನೇ ತಿಂಗಳಲ್ಲಿ ನೇಪಾಳ ಅಟ್ಟಾಚ್ಕ ಹೊಡೆದ್ರು ಹಂಡ್ರೆಡ್ ಪರ್ಸೆಂಟು. ನೀವು ಬರೆದಿಟ್ಕೊಳ್ಳಿ. ಹದಿನೆಂಟನೇ ತಾರೀಕು ಒಂದು ಶ್ರೀಲಂಕಾದ ಒಬ್ಬ ಬೌಲರ್ ಒಂಬತ್ತನೇ ತಾರೀಕು ಕೊಟ್ಟಿರ್ತಾನೆ, ಅವನು ಐದು ಸಿಕ್ಸ್ ಹೊಡಿಸ್ಕೊತಾನೆ ಹಂಡ್ರೆಡ್ ಪರ್ಸೆಂಟು. ಹಟ್ ಅವ್ರ ಮಗ ಸಿಕ್ಸ್ ಹೊಡ್ಸ್ಕೊಂಡ್ ಅವ್ರ ಅಪ್ಪ ಸತ್ತೋಗ್ತಾನೆ. ಅವತ್ತೇ ಹದಿನೆಂಟನೇ ತಾರೀಕು ದಿವಸನೇ ಒಬ್ಬರು ತಮಿಳ್ ಆ್ಯಕ್ಟರ್ಸ್ ಒಬ್ಬರು ಡೆತ್ ಆಗ್ತಾರೆ. ನೋಡಿದ್ರೆ ಎಲ್ಲೆಲ್ಲ ಎಷ್ಟೆಲ್ಲ ಅನಾಹುತ ಆಗುತ್ತೆ. ನನಗೆ ತಿಳಿದಿರೋ ಪ್ರಕಾರ ಈ ಒಂದು ಇಪ್ಪತ್ತೇಳು ನಾಳೆ ಒಂದು ದಿವಸ ತುಂಬ ಕೆಟ್ಟ ದಿನ. ನಾಳೆ ಎಲ್ಲೂ ಕೂಡ ಜಾಸ್ತಿ ಜರ್ನಿ ಮಾಡೋಕ್ಕೆ ಹೋಗಬೇಡಿ, ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡ್ಕೊಳ್ಳಿ. ಮತ್ತು ನಾಳೆ ನೈನ್ ಆ್ಯಂಡ್ ನೈನ್ ಕಾಂಬಿನೇಷನ್ ಈ ವರ್ಷದ ವೆರಿ ಡೇಂಜರ್ ನಂಬರ್ಸು. ನಾಳೆ ಲಕ್ಕಿ ಡೇಟ್ಸು, ಲಕ್ಕಿ ಕಲರ್ಸು. ನಾಳೆ ತುಂಬ ಬ್ಯೂಟಿಫುಲ್ ಕಲರ್ಸ್ ಅಂತ ಬಂದಾಗ ಯೆಲ್ಲೋ ಕಲರ್ಸು ಮತ್ತು ಗ್ರೀನ್ ಕಲರು, ವೈಟ್ ಕಲರು ಅತಿ ಹೆಚ್ಚು ತುಂಬ ಲಕ್ಕನ್ನು ತಂದ್ಕೊಡಿ. ಬ್ಲ್ಯಾಕು ಮತ್ತು ರೆಡ್ ಎರಡೂ ಒಟ್ಟಿಗೆ ಹಾಕ್ತವ್ರ ಮನೆ ಹಾಳಾಗೋಗುತ್ತೆ ಹಂಡ್ರೆಡ್ ಪರ್ಸೆಂಟು. ಬ್ಲ್ಯಾಕು ಮತ್ತು ರೆಡ್ಡನ್ನ ಬಟ್ಟೆ ಯಾರು ಕೂಡ ಹಾಕ್ಬಾರ್ದು. ಬ್ಲ್ಯಾಕು ರೆಡ್ಡು ಎರಡೂ ಮಿಕ್ಸ್ ಮಾಡಿ ಹಾಕ್ತವ್ರಿಗೆ ತುಂಬ ಕೆಟ್ಟ ಫಲವನ್ನು ಕಾಣ್ತಾ ಹೋಗುತ್ತೆ ಹಂಡ್ರೆಡ್ ಪರ್ಸೆಂಟು. ಬರ್ದಿದ್ದು ಕೇಳಿ. ಮತ್ತು ಸಾಕಷ್ಟು ಜನ ನಿಮಗೆ ಗೊತ್ತೋ ಗೊತ್ತಿಲ್ಲದರೋ ಈ ನಡುವೆ ನಾನು ಸಾಕಷ್ಟು ಜನ ಹೇಳ್ಕೊಳ್ಳಿ, ಕೈಗೆ ಬರ್ಕೊಳ್ಳಿ, ತುಟಿ ಬರ್ಕೊಳ್ಳಿ, ಸೋಲ್ಡ್ರಿಗೆ ಬರ್ಕೊಳ್ಳಿ, ತಲೆಗೆ ಬರ್ಕೊಳ್ಳಿ, ಇದೆಲ್ಲವೂ ಕೂಡ ವರ್ಕ್ ಆಗುತ್ತೋ ವರ್ಕ್ ಆಗೋದೋ ಗೊತ್ತಿಲ್ಲ ಹಂಡ್ರೆಡ್ ಪರ್ಸೆಂಟು. ಬರ್ದಿದ್ದು ಕೇಳಿ. ಒಬ್ಬೊಬ್ರು ಹೇಳ್ತಾರೆ ಹಂಡ್ರೆಡ್ ಪರ್ಸೆಂಟ್. ಸಾಕಷ್ಟು ಜನ ಇದನ್ನು ಹೇಳ್ತಾ ಇದ್ದಾರೆ, ಅವು ಯಾವ ವರ್ಕ್ ಆಗಲ್ಲ ಹಂಡ್ರೆಡ್ ಪರ್ಸೆಂಟು. ಆದರೆ ನಿಮಗೆ ಮನಸ್ಸುತ್ತಿಗೆ ಹೇಳ್ಬೇಕಾಗತ್ತೆ ಹಂಡ್ರೆಡ್ ಪರ್ಸೆಂಟು.
ಒಂದು ನಾಳೆ ಭಾಳ ವಿಶೇಷವಾಗಿ ಡೇಟ್ಸ್ ಒಂದು ಹತ್ತು ಹತ್ತೊಂಬತ್ತು ತುಂಬ ಬ್ಯೂಟಿಫುಲ್ ಅಂತ ಡೇಟ್ ಆಫ್ ಬರ್ತು, ಸಿಕ್ಕಾಪಟ್ಟೆ ಲಕ್ಕಿ ಡೇಟ್ಸ್ ಅಂತ ಹೇಳುತ್ತೆ. ನಿಮ್ಮ ಲೈಫಲ್ಲಿ ಊಹೆ ಕೂಡ ಮಾಡೋಕ್ಕಿಲ್ಲ ಅಂಥ ಒಳ್ಳೆ ಶುಭಫಲವನ್ನು ನೀವು ಕಾಣ್ತೀರ. ನಾಳೆ ಎರಡು ಹನ್ನೊಂದು ಇಪ್ಪತ್ತು ಇಪ್ಪತ್ತೊಂಬತ್ತು ಫಿಫ್ಟಿ ಫಿಫ್ಟಿ ತುಂಬ ಕೆಟ್ಟದ್ದಾಗುತ್ತೆ, ತುಂಬ ಒಳ್ಳೆಯದು ಕೂಡ ಆಗುತ್ತೆ. ಫಿಫ್ಟಿ ಫಿಫ್ಟಿ ಇರುತ್ತೆ. ನೀವು ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡ್ಕೊಳ್ಳಿ. ನಿಮ್ಮ ಲೈಫಲ್ಲಿ ತುಂಬ ಬದಲಾವಣೆನ ನೀವು ಕಾಣ್ತಾ ಹೋಗ್ತೀರ. ಅದೇ ಥರ ನಿಮಗೆ ನಾಳೆ ಮೂರು ಹನ್ನೆರಡು ಇಪ್ಪತ್ತೊಂದು ಮೂವತ್ತು ತುಂಬ ರಾಜಯೋಗ ಡೇಟ್ಸ್ ಅಂತ ಹೇಳುತ್ತೆ. ಅಪಾರವಾದ ಕೀರ್ತಿ, ಸಕಲ ಸಂಪತ್ತು, ಐಶ್ವರ್ಯನೂ ಕೂಡ ಈ ಡೇಟಲ್ಲಿ ಹುಟ್ಟುತ್ತಂತಾರೆ ತುಂಬ ಲಕ್ಕನ್ನು ತಂದುಕೊಡುತ್ತೆ. ನಾಳೆ ನಾಲ್ಕು ಹದಿಮೂರು ಇಪ್ಪತ್ತೆರಡು ಮೂವತ್ತೊಂದು ಟೆನ್ಷನ್ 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 ಏನೋ ಕಿರಿಕಿರಿ ಕಿರಿಕಿರಿ ಆಗ್ತಾ ಇರುತ್ತೆ. ನಾಳೆ ತುಂಬ ಒಳ್ಳೆಯದಾಗುತ್ತೆ. ಐದು ಹದಿನಾಲ್ಕು ಇಪ್ಪತ್ತ್ಮೂರನೇ ತಾರೀಕು ಎಷ್ಟೋ ದಿವಸದಿಂದ ನಿಮ್ಮ ಕೆಲಸ ಕಾರ್ಯಗಳಾಗಬೇಕು ಅಂತ ಇರುತ್ತೆ, ಅದು ಖಂಡಿತಲ್ಲೂ ಕೂಡ ನಾಳೆ ತುಂಬ ಚೆನ್ನಾಗಾಗುತ್ತೆ, ಭಾಳ ಒಳ್ಳೆ ದಿವಸ ಅಂತ ಹೇಳುತ್ತೆ. ನಾಳೆ ಆರನೇ ತಾರೀಕುವರೆಗೆ ಸಿಕ್ಕಾಪಟ್ಟೆ ಲಕ್ಕಿ ಡೇಟ್ಸ್ ಅಂತ ಹೇಳ್ತಾರೆ. ಆರನೇ ತಾರೀಕು ಹುಟ್ಟಿದವ್ರಿಗೆ ಸಕಲ ಸಂಪತ್ತು ಐಶ್ವರ್ಯನೂ ಕೂಡ ಕೊಡುತ್ತಾ ಹೋಗುತ್ತೆ. ಆದರೆ ಹದಿನೈದನೇ ತಾರೀಕುವರೆಗೆ ತುಂಬ ಕೆಟ್ಟ ಫಲವನ್ನು ಅನುಭವಿಸ್ತಾರೆ. ಹದಿನೈದನೇ ತಾರೀಕು ಯಾರು ಹುಟ್ಟಿರ ನಿಮಗೆ ಒಂದಲ್ಲ ಒಂದು ಸಮಸ್ಯೆಗಳನ್ನು ಅನುಭವಿಸ್ತಾ ಹೋಗ್ತಾರೆ. ಅದೇ ರೀತಿಯಲ್ಲಿ ಇಪ್ಪತ್ನಾಲ್ಕು ನಾಳೆ ತುಂಬ ರಾಜಯೋಗ ಡೇಟ್ಸ್ ಅಂತ ಹೇಳುತ್ತೆ, ತುಂಬ ರಾಜಯೋಗದ ಡೇಟ್ಸ್ ಅಂತ ಹೇಳುತ್ತೆ. ಅಪಾರವಾದ ಕೀರ್ತಿ, ಸಕಲ ಸಂಪತ್ತು, ಐಶ್ವರ್ಯನೂ ಕೂಡ ನಾಳೆ ಆ ಡೇಟಲ್ಲಿ ಸಿಗುತ್ತೆ. ಹಾಗಾಗಿ ನೀವು ತುಂಬ ಜನ ನೀವು ಫೋನ್ ಮಾಡೋರೆಲ್ಲರೂ ಕೂಡ ನಮ್ಮ ನಮ್ಮಲ್ಲಿ ಕಮೆಂಟ್ಸ್ ಮಾಡ್ಬೋದು. ನಿಮ್ಮ ಡೇಟ್ ಆಫ್ ಬರ್ತನ್ನು ಹಾಕಿ ಕಮೆಂಟ್ಸ್ ಹಾಕಿ ಖಂಡಿತ ಕೂಡ ನಿಮಗೆ ಸಿಗ್ತಾ ಹೋಗುತ್ತೆ ಪ್ರಶ್ನೆಗಳು. ಯಾಕಂದರೆ ಕಮೆಂಟ್ಸಲ್ಲಿ ಎಲ್ಲ ಥರದ ಒಂದು ವೈಬ್ರೇಷನ್ ಇರುತ್ತೆ. ರಾಶಿ ಚಕ್ರಗಳನ್ನ ಫೋಟೋಗಳು ಹಾಕಿ ದಯವಿಟ್ಟು ರಾಶಿ ಚಕ್ರಗಳ ಬಗ್ಗೆ ಮಾತಾಡ್ತೀನಿ. ಹಾಗಾಗಿ ಅದೇ ಥರ ರಾಶಿಗಳ ಬಗ್ಗೆ, ನಕ್ಷತ್ರಗಳ ಬಗ್ಗೆ ಮಾತಾಡ್ತೀನಿ. ಹಂಡ್ರೆಡ್ ಪರ್ಸೆಂಟ್ ಸಿಕ್ಕಾಪಟ್ಟೆ ವೈಬ್ರೇಷನ್ ಇರುತ್ತೆ. ಅದೇ ಥರ ಏಳು ಹದಿನಾರು ಇಪ್ಪತ್ತೈದು ಭಾಳ ವೈಬ್ರೇಷನ್, ಏಳು ಹದಿನಾರು ಇಪ್ಪತ್ತೈದು ನಾಳೆ ತುಂಬ ಕೆಟ್ಟ ಡೇಟು. ಈ ವರ್ಷದ ತುಂಬ ದುರಂತ ಡೇಟ್ಸ್ಗಳು ಕೂಡ ಅದು ನಾಳೆ ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡ್ಕೊಳ್ಳಿ. ಏಳು ಹದಿನಾರು ಇಪ್ಪತ್ತೈದು ತುಂಬ ಅನಾಹುತದ ನಂಬರ್ಸು. ಆ ಡೇಟಲ್ಲಿ ಯಾರೆಲ್ಲ ಹುಟ್ಟಿರ ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡ್ಕೊಳ್ಳಿ. ನಿಮ್ಮ ಲೈಫಲ್ಲಿ ನಾನು ಅಬ್ಸರ್ವ್ ಮಾಡಿರೋ ಪ್ರಕಾರ ನೀವು ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕು. ಅದಾದಮೇಲೆ ಬರುವಂಥ ನಂಬರ್ಸನ್ನು ಎಂಟು ತುಂಬ ಲಕ್ಕಿ ನಂಬರ್ಸು, ಹದಿನೇಳು ಕೂಡ ಲಕ್ಕಿ ನಂಬರ್ಸು, ಹಂಡ್ರೆಡ್ ಪರ್ಸೆಂಟ್ ಇಪ್ಪತ್ತಾರು ಕೂಡ ಚೆನ್ನಾಗಿದೆ. ಒಂಬತ್ತು ತುಂಬ ಬ್ಯೂಟಿಫುಲ್, ಒಂಬತ್ತು ಹದಿನೆಂಟು ಇಪ್ಪತ್ತೇಳು ಈ ವರ್ಷದ ಕೆಟ್ಟ ನಂಬರ್. ಇವ ಇವ ನಾಳೆ ಮುಗೀತೈತೆ, ನಾಳೆ ತುಂಬ ಕೇರ್ಫುಲ್ಲಾಗಿ ಮುಗಿಲಿ. ನಾಳೆ ಮೊದಲಿಗೆ ರಾಶಿ ಬಗ್ಗೆ ಮಾತಾಡಿದಾಗ ಬೇರೆ ಬೇರೆ ರಾಶಿಗಳಿದ್ದಾಗ ಇನ್ನೂ ಸಖತ್ತಾಗಿರುತ್ತೆ. ರಾಶಿಗಳು ಬೇರೆ ಯಾವುದಾದ್ರು ಇದ್ದರೆ ಹಾಕಿ ಸರ್ ಗುರುಗಳೇ, ಒಳ್ಳೆಯದಾಗಲಿ ನಿಮಗೆ. ನಾಳೆ ಮೊದಲಿಗೆ ಮೇಷರಾಶಿ. ಮೇಷರಾಶಿಗೆ ಏನಾಗುತ್ತೆ ಅಂದರೆ ನಾಳೆ ಮೇಷರಾಶಿಗೆ ಒಂದಲ್ಲ ಒಂದು ಸಮಸ್ಯೆಗಳು ಬೀಳ್ತಾ ಹೋಗುತ್ತೆ. ಯಾಕಂದರೆ ಮೇಷರಾಶಿಗೆ ಶನಿ ಹನ್ನೆರಡನೇ ಮನೇಲಿದ್ದಾನೆ, ಚಂದ್ರ ಚಂದ್ರ ಎಂಟನೇ ಮನೇಲಿದ್ದಾನೆ. ಅಂದರೆ ಚಂದ್ರ ನಾಲ್ಕನೇವನಾಗಿ ಎಂಟನೇ ಮನೇಲಿರೋದು ತುಂಬ ದೊಡ್ಡ ಅನಾಹುತ ಆಗುತ್ತೆ. ನಾಳೆ ಮೇಷರಾಶಿಯವರಿಗೆ ಏನಾದ್ರು ಆಕ್ಸಿಡೆಂಟು, ಅಪಘಾತಗಳು, ದುಃಖ, ನೋವು, ಮನಸ್ಥಿತಿಗಳು ಸರಿಯಿಲ್ಲದಿರೋದು, ಎರಡು ಕೆ ಜಿ ಟೊಮೆಟೊ ಟೊಮೆಟೊ ಅರ್ಧ ಕರ್ಗೋಗಿರೋದು, ಈ ಥರದ ಒಂದು ತೊಂದರೆ ಚೆನ್ನಾಗಿಲ್ಲ. ನಾಳೆ ಮೇಷರಾಶಿಗೆ ತುಂಬ ಕೆಟ್ಟ ಫಲ ಇದೆ. ತುಂಬ ಅಂದರೆ ನಿಮ್ಮ ಲೈಫಲ್ಲಿ ನೀವು ನೋಡ್ರಲ್ಲ, ನಾಳೆ ಮಾತ್ರ ತುಂಬ ಮೇಷರಾಶಿಗೆ ಸಾಕಷ್ಟು ಘಟನೆಗಳು, ಸಾಕಷ್ಟು ದುಃಖಗಳು ಮೇಷರಾಶಿಯಲ್ಲಿ ಕಾಯುತ್ತೆ. ನೀವು ಮಾಡ್ಕೋಬೇಕಾದ್ರೆ ಒಂದು ಪರಿಹಾರ ಹಂಡ್ರೆಡ್ ಪರ್ಸೆಂಟು ನಾಳೆ ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡ್ಕೊಳ್ಳಿ. ನಿಮ್ಮಲ್ಲಿ ಕಡಲೆಕಾಳು ಐಟಮ್ನ ಏನಾದ್ರು ಮಾಡಿ ದಾನವನ್ನು ಮಾಡಿ, ಕಡಲೆಕಾಳು ಐಟಮ್ನ ಸ್ವಲ್ಪ ಊಟಕ್ಕೆ ಬಳಸಿ ತುಂಬ ಒಳ್ಳೆಯದಾಗುತ್ತೆ. ಮತ್ತು ಅವರೇಕಾಳನ್ನು ಬಳಸಿದರೆ ನಿಮ್ಮ ಲೈಫಲ್ಲಿ ತುಂಬ ಶುಭಫಲವನ್ನು ಕಾಣುತ್ತೆ.
ನಾಳೆ ಸ್ವಲ್ಪ ಉದ್ದಿನ ಒಡೆಯನ್ನು ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿ, ಸ್ವಲ್ಪ ಜೇನುತುಪ್ಪವನ್ನು ಬಾಯಿಗೆ ಹಾಕಿ ಮೇಷರಾಶಿ ತುಂಬ ಒಳ್ಳೆಯದಾಗುತ್ತೆ. ನೀವೇನಾರುವೆ ನಾಳೆ ಪುಳಿಯೋಗರೆ ಅತಿ ಹೆಚ್ಚು ಮೊಸರನ್ನವನ್ನು ತಿಂದರೂ ಕೂಡ ನಿಮ್ಗೆ ಆಪತ್ತಾಗುತ್ತೆ. ಚಂದ್ರನ ಜಾಸ್ತಿ ಸೇರಿಸ್ದಲ್ಲೂ ಕೂಡ ನಿಮಗೆ ತುಂಬ ತೊಂದರೆ ಆಗುತ್ತೆ. ಭಾಳ ಕೇರ್ಫುಲ್ಲಾಗಿರಿ. ನಾಳೆ ಮೇಷರಾಶಿಯವರು ತುಂಬ ಕಾಫಿ ಕುಡಿದು ಗ್ಯಾಸ್ಟ್ರಿಕ್ ಆಗಿ ಹಾರ್ಟ್ ಅಟ್ಯಾಕ್ ಆಗೋದ್ರು ಕೂಡ ಆದರೂ ಆಗ್ಬೋದು ಹಂಡ್ರೆಡ್ ಪರ್ಸೆಂಟ್. ಕಾಫಿ ಕುಡಿಯೋದ್ರಲ್ಲಿ ಕೂಡ ನಿಮ್ಮ ತಲೆ ಕೆಡ್ಬೋದು ಹಂಡ್ರೆಡ್ ಪರ್ಸೆಂಟ್. ತಲೆ ತಲೆ ಸೊರೋಗಲಿ ಅಂತ ಕಾಫಿ ಕುಡಿಬೋದು. ಯಾಕಂದರೆ is block is ಶನಿಗ್ರಹದ ಪ್ರಿಡಿಕ್ಷನ್ ಮಾಡೋದ್ರಿಂದ ಚಂದ್ರನು ಶನಿನೂ ಸೇರಿ ನಿಮಗೆ ತುಂಬ ತೊಂದರೆ ಕೊಡ್ತಾನೆ. ಮೇಷರಾಶಿಗೆ ಟೈಮ್ ತುಂಬ ಬ್ಯಾಡಾಗಿದೆ. ನಾಳೆ ವೃಷಭ ರಾಶಿಗೆ ಸಕಲ ಸಂಪತ್ತು ಐಶ್ವರ್ಯವನ್ನು ಕೊಡುತ್ತೆ. ಆದರೆ ಫ್ರೆಂಡ್ಶಿಪ್ ಎಲ್ಲ ನಿಮಗೆ ಮೋಸ ಮಾಡ್ತಾರೆ. ಗಂಡ ಹೆಂಡತಿ ಜೀವನ ಮೋಸ ಹೋಗ್ತೀರಾ. ವೃಷಭ ರಾಶಿಗೆ ಗಂಡ ಹೆಂಡತಿ ಲೈಫಲ್ಲಿ ತುಂಬ ಡಿಸ್ಟರ್ಬ್ ಆಗ್ಬೋದು. ಆದರೆ ಸಕಲ ಸಂಪತ್ತು ಐಶ್ವರ್ಯ ಕೀರ್ತಿ ಎಲ್ಲ ಮೇಷರಾಶಿಗೆ ತಾಂಡವಾಡ್ತೈತೆ. ತುಂಬ ತುಂಬ ವೃಷಭ ರಾಶಿಗೆ ತುಂಬ ತಾಂಡವಾಡ್ತೈತೆ. ಸಕಲ ಸಂಪತ್ತು ಐಶ್ವರ್ಯ ಕೊಡುತ್ತೆ. ಎಂದಿನಂತೆ ಮಿಥುನ ರಾಶಿಯ ಮನೆಯಲ್ಲಿ ಗುರು ರಾಶಿಲಿದ್ದಾನೆ. ಗುರು ರಾಶಿಲಿ ಹತ್ತನೇ ಮನೆಯಲ್ಲಿ ಶನಿ. ಕೆಲಸದ ವಾತಾವರಣ, ಮೈಕೈ ನೋವು, ಎಲ್ಕೈ ನೋವು ಬಹಳ ತೊಂದರೆಗಳನ್ನ ಕೊಡ್ತಿದ್ದಾವೆ. ನೀವು ಮಾಡಬೇಕಾದ್ರೆ ನಾಳೆ ತುಂಬ ಅದ್ಭುತವಾಗಿರೋಂಥ ಒಂದು ಭಾಳ ವೈಬ್ರೇಷನ್. ಹುಳ್ಳಿಕಾಳನ್ನು ಅತಿ ಹೆಚ್ಚು ತಿನ್ನೋಷ್ಟು ನಿಮಗೆ ತುಂಬ ಲಕ್ಕನ್ನು ತಂದುಕೊಡುತ್ತೆ. ಹುಳ್ಳಿಕಾಳು ಅತಿ ಹೆಚ್ಚು ತಂದುಕೊಟ್ಟಷ್ಟು, ಎಳ್ಳನ್ನು ತಿಂದಷ್ಟು ತುಂಬ ಲಕ್ ಬರುತ್ತೆ. ಮತ್ತು ಹೆಸರು ಕಾಳು ಸೊಪ್ಪಿನ ಸಾರು ಮುದ್ದೆ ಊಟವನ್ನು ತುಂಬ ಬ್ಯೂಟಿಫುಲ್. ತೊಗರಿಬೇಳೆ ತುಂಬ ಬ್ಯೂಟಿಫುಲ್ ಆಗುತ್ತೆ. ತೊಗರಿಬೇಳೆ ಊಟವನ್ನು ಮೇಷರಾಶಿಯವರು ನಾಳೆ ಜಾಸ್ತಿ ಮಾಡಿದಷ್ಟು ತೊಗರಿಬೇಳೆ ಸೊಪ್ಪು ಭಾಳ ಗುಡ್ ಕಾಂಬಿನೇಷನ್. ಅವರೆಕಾಳು ಸೊಪ್ಪಿನ ಕಾಳು ಅವರೆಕಾಳು ಹಾಕಿ ಮಾಡಿ ಮುದ್ದೆ ಊಟ ಮಾಡಿ ನೀವು ತುಂಬ ಚೆನ್ನಾಗಿರ್ತೀರ ಹಂಡ್ರೆಡ್ ಪರ್ಸೆಂಟ್. ನೀವು ಕೂಡ ನಾಳೆ ಅನ್ನವನ್ನು ಕಮ್ಮಿ ಯೂಸ್ ಮಾಡಿ, ಗೋಧಿಯನ್ನು ಅತಿ ಹೆಚ್ಚು ಯೂಸ್ ಮಾಡಿ ಮಿಥುನ ರಾಶಿಯವರಿಗೆ. ಕಟಕ ರಾಶಿಯವರಿಗಂತೂ ನಾಳೆ ಬ್ಯೂಟಿಫುಲ್ ಅಂತ ಡೇಟು. ರಾಶಿಯಾಧಿಪತಿ ಚಂದ್ರ ಪಂಚಮ ಸ್ಥಾನದಲ್ಲಿದ್ದಾನೆ. ಆದರೆ ನೀವು ಗುರು ಶಾಂತಿ ಮಾಡಿಸ್ಕೊಳ್ಳಿ, ಗುರು ಟೆಂಪಲ್ಗೆ ಹೋಗೋಕೆ ಸ್ಟಾರ್ಟ್ ಮಾಡಿ. ನಿಮ್ಮ ಲೈಫಲ್ಲಿ ತುಂಬ ಬ್ಯೂಟಿಫುಲ್ ಆಗಿರ್ತದೆ. ಕಟಕ ರಾಶಿಯವರಿಗೆ ಭಾಳ ವೈಬ್ರೇಷನ್. ನಿಮ್ಮ ಜಾಗದಲ್ಲಿ ರಾಹು ದಶೆ ನಡೀತಾ ಇದೆ, ತುಂಬ ಅನಾಹುತ ಅನುಭವಿಸ್ತೀರ. ಗುರು ದಶೆ ನಡೀತಾ ಇದೆ, ನಿಮ್ಗೆ ತುಂಬ ಪ್ರಾಬ್ಲಮ್ ಅನುಭವಿಸ್ತೀರ. ಗುರು ದಶೆ ರಾಹು ದಶೆ ಎರಡು ನಡೀಬಾರ್ದು ಹಂಡ್ರೆಡ್ ಪರ್ಸೆಂಟು. ತುಂಬ ಇವೆರಡು ನಡೀದಲ್ಲೇ ಇದ್ದರೆ ನಿಮ್ಮ ಲೈಫಲ್ಲಿ ಸಿಕ್ಕಾಪಟ್ಟೆ ಎನರ್ಜಿಯನ್ನು ಬರುತ್ತೆ. ನಿಮ್ಮ ಲೈಫಲ್ಲಿ ಇವೆರಡು ದಶೆಗಳು ನಡೀಬಾರ್ದು. ಇವೆರಡು ನಡೀತಿದ್ರೆ ನೋಡಿ, ನಡಿ ನಡೀದಿರೋ ಥರ ನೀವು ನೋಡ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ನಿಮ್ಮ ಲೈಫಲ್ಲಿ ಇಂಪ್ರೂವ್ಮೆಂಟನ್ನು ತುಂಬ ಕಾಣ್ತೀರಾ ಹಂಡ್ರೆಡ್ ಪರ್ಸೆಂಟು. ಸಾಕಷ್ಟು ಇಂಪ್ರೂವ್ಮೆಂಟ್ ಕಾಣ್ತೀರಾ. ಸಾಕಷ್ಟು ಜನ ನಿಮ್ಮ ಡೇಟ್ ಆಫ್ ಬರ್ತನ್ನೆಲ್ಲ ಕಮೆಂಟ್ಸ್ ಹಾಕಿ, ಕಮೆಂಟ್ಸ್ಗೆ ಖಂಡಿತ ಕೂಡ ನಾನು ಫೋನ್ ಮಾಡ್ತೀನಿ, ಮಾತಾಡ್ತೀನಿ. ಹೈಯೆಸ್ಟ್ ಕಮೆಂಟ್ಸ್ ಹಾಕಿ, ನಿಮ್ಮ ಕಮೆಂಟ್ಸ್ಗೆ ಫೋನ್ ಬರ್ತವೆ. ನಿಮ್ಮ ನಂಬರೆಲ್ಲ ಟೈಪ್ ಮಾಡಿ ಹಾಕಿ, ನಿಮ್ಮ ತೊಂದರೆ ಇಲ್ಲ, ಫೋನ್ ಬಂದೇ ಬರುತ್ತೆ. ಲೈವಲ್ಲಿ ನೋಡಿದ ತಕ್ಷಣ ನಿಮಗೆ ಕರೆ ಮಾಡ್ತೀವಿ. ನಿಮ್ಮ ನಂಬರ್ಸು, ನಿಮ್ಮ ಪ್ರಶ್ನೆಯನ್ನು ಕಮೆಂಟ್ಸ್ ಮಾಡಿ ನಿಮಗೆ ಉತ್ತರವನ್ನು ಕೊಡ್ತಾ ಹೋಗ್ತೀವಿ. ಅದಾದಮೇಲೆ ಕಟಕ ರಾಶಿಗೆ ನಾಳೆ ಫಿ ತುಂಬ ಚೆನ್ನಾಗಿದೆ ಮತ್ತು ತುಂಬ ನೋವು ಕೂಡ ಇದೆ, ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ಳಿ. ನಾಳೆ ಸಿಂಹರಾಶಿಯವರಿಗೆ ಸಕಲ ಸಂಪತ್ತು ಐಶ್ವರ್ಯವನ್ನು ತುಂಬ ಜಾಸ್ತಿನೇ ಇದೆ. ಯಾಕಂದರೆ ಚಂದ್ರ ಸುಖಸ್ಥಾನದಲ್ಲಿದ್ದಾನೆ. ಸಿಂಹರಾಶಿಯವರಿಗೆ ನಾಳೆ ಟೈಮ್ ತುಂಬ ಬ್ಯೂಟಿಫುಲ್ ಟೈಮ್. ಆದರೆ ಶನಿ ದಶೆ ನಡಿಬಾರ್ದು. ಶನಿ ದಶೆ ಒಂದು ನಡೀತಿಲ್ಲ ಅಂದರೆ ಇನ್ನೆಲ್ಲ ಎಕ್ಸ್ಟ್ರಾಡ್ನರಿ. ನಿಮ್ಮ ಲೈಫಲ್ಲಿ ಏನಾದ್ರು ಶನೇಶ್ವರನ ನಿಮ್ಮ ಲೈಫಲ್ಲಿ ನೀವು ನಾಳೆ ಏನಾರು ನೀವು ಪಚ್ಚೆ ಕನಕ ಪುಷ್ಯರಾಗ ಇವೆರಡನ್ನೂ ಕೂಡ ದರ್ಶಿಸಿದರೆ ತುಂಬ ಒಳ್ಳೆಯದಾಗುತ್ತೆ. ನಮ್ಮಲ್ಲಿ ಸಿಗುವಂಥ ಪಚ್ಚಗ್ರಹದ ಬ್ಯಾಸ್ಲೆಟು ಮತ್ತು ಕನಕಪುಷರಾಗದ ಬ್ಯಾಸ್ಲೆಟ್ನ ಯೂಸ್ ಮಾಡಿ ನಿಮ್ಮ ಲೈಫಲ್ಲಿ ತುಂಬ ತುಂಬ ಒಳ್ಳೆಯತ್ತೆ. ನಾಳೆ ಸಿಂಹ ರಾಶಿಗೆ ತುಂಬ ಸೂಪರ್ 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 ಅಂತ ಹೇಳುತ್ತೆ. ನಾಳೆ ಕನ್ಯಾ ರಾಶಿಗೆ ಸಿಕ್ಕಾಪಟ್ಟೆ ಟೈಮ್ ಚೆನ್ನಾಗಿದೆ, ತುಂಬ ಒಳ್ಳೆ ಟೈಮ್, ಬ್ಯೂಟಿಫುಲ್ ಟೈಮ್ ಕನ್ಯಾ ರಾಶಿಯವರಿಗೆ. ಆದರೆ ಮನೆಯಲ್ಲಿ ಸಾವಿನ ಸೂಚನೆ, ದುಃಖದ ಸೂಚನೆ ಮತ್ತು ಅನಾಹುತ, ಮನೆಯಲ್ಲಿ ಸುಮ್ಮನೆ ಈರುಳ್ಳಿ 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 ಬಿಡಿಸೋಕೆ ಜಿರಳೆ ಸಾಯಿಸ್ಬಿಡೋದು, ಪಲ್ಲಿ ಬಿದ್ದು ಸತ್ತೋಗ್ಬಿಡೋದು, ಮನೆಯಲ್ಲಿ ಈ ಥರ ಕಿವಿಕೂಟಗಳು ಸತ್ತೋಗುವಂಥ ಸಂದರ್ಭಗಳು ಜಾಸ್ತಿ ಕನ್ಯಾ ರಾಶಿಯವರಿಗಿದೆ. ಕನ್ಯಾ ರಾಶಿಯವರು ಮನೆಯನ್ನು ಸ್ವಲ್ಪ ಕ್ಲೀನಾಗಿ ಇಟ್ಕೊಂಡು ಅಡುಗೆ ಮಾಡ್ಕೊಳ್ಳಿ. ಅಡುಗೆ ಪದಾರ್ಥದಲ್ಲೂ ಕೂಡ ಏನಾದ್ರು ಕೆಟ್ಟ ಪದಾರ್ಥವನ್ನದಲ್ಲಿ ಏನಾದ್ರು ಒಳ್ಳೆಯ ಪದಾರ್ಥದಲ್ಲಿ ಕೆಟ್ಟ ಫಲವನ್ನು ಬಿದ್ದುಬಿಡುತ್ತೆ. ಹಾಗಾಗಿ ಇದನ್ನು ದಯವಿಟ್ಟು ನೀವು ಬಗೆಹರಿಸ್ಕೊಳ್ಳಿ, ನಿಮ್ಮ ಲೈಫಲ್ಲಿ ತುಂಬ ಬೆಟರ್ ಆಗ್ತಾ ಹೋಗ್ತೀರಾ. ಯಾಕಂದರೆ ಅಷ್ಟು ಯೋಗವನ್ನು ಆ ಗ್ರಹಗಳು ಕೊಡೋದ್ರಿಂದ ನೀವು ತುಂಬ ಲಾಭವನ್ನು ಮಾಡ್ಕೊಳ್ಳಿ. ಕನ್ಯಾ ರಾಶಿಯವರಿಗೆ ನಾಳೆ ಟೈಮ್ ಚೆನ್ನಾಗಿದೆ. ಸ್ವಲ್ಪ ಹಣಕಾಸಿನ ವಿಚಾರದಲ್ಲಿ ಯಾರಿಗೂ ದುಡ್ಡು ಕೊಡೋಕ್ಕೆ ಹೋಗಬೇಡಿ, ಮಾತು ಕೊಡೋಕ್ಕೆ ಹೋಗಬೇಡಿ. ಬೇರೆ ಎಲ್ಲ ನಿಮಗೆ ನೀವು ಎಷ್ಟು ಬೇಕಾದ್ರೂ ಸಂಪಾದನೆ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರ್ತಾರೆ. ಬೇರೆಯವ್ರಿಗೆ ಮಾತು ಕೊಟ್ಟು ನೀವು ತುಂಬ ತೊಂದರೆ ಸಿಗಾಕಿರ್ತೀರ. ಯಾರಿಗೂ ಕೂಡ ಮಾತು ಕೊಡಬೇಡಿ. ಮಾತು ಕೊಟ್ಟರೆ ನೀವು ಪ್ರಾಬ್ಲಮಲ್ಲಿ ಸಿಗಾಕಿರ್ತೀರ. ಯಾವುದೇ ಕಾರಣಕ್ಕೂ ಕೂಡ ಯಾರಿಗೂ ಕೂಡ ನೀವು ಮಾತು ಕೊಡಬೇಡಿ. ಕನ್ಯಾ ರಾಶಿಯವರು ತುಂಬ ಇಂಪ್ರೂವ್ಮೆಂಟ್ ಆಗೋಕ್ಕೆ ಅದು ಒಂದು ಪಾಯಿಂಟ್ಸ್ ಅದನ್ನು ಹೇಳ್ತಾ ಇದ್ದೀನಿ, ಅದನ್ನು ಫಾಲೋ ಮಾಡಿ. ಕನ್ಯಾ ರಾಶಿಯವ್ರಿಗೆ ಸಿಕ್ಕಾಪಟ್ಟೆ ಯೋಗ ಬೇಕು ಅನ್ನೋರಿಗೆ ನಾನು ತುಂಬ ಜನ ಕೇಳ್ತಾಯಿದ್ದೀನಿ, ಸಿಕ್ಕಾಪಟ್ಟೆ ಯೋಗ ತುಂಬ ಜನ ನೀವು ಕಮೆಂಟ್ಸ್ ಕೂಡ ಹಾಕ್ಬೋದು, ನಿಮ್ಮ ಲೈಫಲ್ಲಿ ತುಂಬ ಒಳ್ಳೆಯದಾಗುತ್ತೆ. ನಾಳೆ ತುಲಾರಾಶಿ, ತುಲಾರಾಶಿಗೆ ಹೇಗಿರುತ್ತೆ ಅಂತಂದರೆ, ತುಲಾರಾಶಿಗೆ ಚಂದ್ರ ರಾಶಿಲಿದ್ದಾನೆ, ಚಂದ್ರ ಕುಜಗ್ರಹ ರಾಶಿಲಿದ್ದಾನೆ. ಕುಜಗ್ರಹ ರಾಶಿಲಿರೋದು ಸಾಕಷ್ಟು ಜನ್ಮನಲ್ಲಿ ಡೈವರ್ಸು, ಜಗಳ, ಆಪತ್ತುಗಳು ಇವೆಲ್ಲವೂ ಕೂಡ ಈ ಒಂದು ರಾಶಿಲಿ ನಡೀತಿದೆ. ಅದರಿಂದ ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡ್ಕೊಳ್ಳಿ. ಯಾಕಂದರೆ ತುಲಾ ರಾಶಿಗೆ ಆ ಥರದೊಂದು ತೊಂದರೆಗಳು ಜಾಸ್ತಿ, ಜಗಳಗಳು ಜಾಸ್ತಿ ಇದ್ದಾವೆ. ಜಗಳ ಆಗದಿರೋ ಥರ ನೋಡ್ಕೊಳ್ಳಿ, ಜಗಳವನ್ನೇ ಆಗಬಾರ್ದು. ಜಗಳ ಎಷ್ಟಾಗುತ್ತೋ ಅಷ್ಟು ಡೇಂಜರು. ಜಗಳ ಆದರೆ ಒಂದಲ್ಲ ಒಂದು ಸಮಸ್ಯೆಯನ್ನು ಅನುಭವಿಸ್ತೀರ. ಜಗಳ ಆಗ್ದಂಗೆ ನೀವು ನೋಡ್ಕೊಂಡ್ರೆ ನಿಮ್ಮ ಲೈಫಲ್ಲಿ ತುಂಬ ಇಂಪ್ರೂವ್ಮೆಂಟ್ ಆಗುತ್ತೆ, ತುಂಬ ಅಷ್ಟ ಐಶ್ವರ್ಯವನ್ನು ಕೂಡ ಕೊಡ್ತಾನೆ. ಜಗಳ ಆಗ್ದಂಗೆ ನೋಡ್ಕೊಳ್ಳಿ. ಮತ್ತು ಭಾಳ ವೈಬ್ರೇಷನ್ ನನಗೆ ತಿಳಿದಿರೋ ಪ್ರಕಾರ ಒಂದು ಅದ್ಭುತ ಏನಪ್ಪ ಅಂದರೆ ಜಗಳ ಆಗುತ್ತೆ, ಆಗ್ದಂಗೆ ನೋಡ್ಕೊಳ್ಳಿ, ತುಂಬ ಒಳ್ಳೆಯದಾಗಲಿ. ವೃಶ್ಚಿಕ ರಾಶಿಯವ್ರಿಗೆ ತುಂಬ ಕೆಟ್ಟಿರೋ ರಾಶಿ ನಾಳೆ ವೃಶ್ಚಿಕ ರಾಶಿ. ಯಾಕಂದರೆ ರಾಶ್ಯಾಧಿಪತಿ ಕುಜ ವ್ಯಯಸ್ಥಾನಕ್ಕೆ ಹೋಗಬಾರ್ದು, ಕುಜಗ್ರಹ ವ್ಯಯಸ್ಥಾನಕ್ಕೆ ಹೋಗಿದ್ದಾನೆ. ಮತ್ತು ರಾಶಿಲಿ ನಾಳೆ ಅನುರಾಧ ನಕ್ಷತ್ರನೇ ಆಗಿರುತ್ತೆ. ಅನುರಾಧ ನಕ್ಷತ್ರ ಶನಿ ನಕ್ಷತ್ರ ಆಗಿರುತ್ತದೆ. ಶನಿ ಕೂಡ ಪಂಚಮ ಸ್ಥಾನದಲ್ಲಿದ್ದಾನೆ. ಶನಿ ಪಂಚಮದಿದ್ದು ಕುಟುಂಬ ಸ್ಥಾನ ನೋಡ್ತಾನೆ. ಗುರುಗ್ರಹ ಕುಟುಂಬ ಸ್ಥಾನಾಧಿಪತಿ ಶನಿ ಇರೋ ಮನೆಗೆ ಚಂದ್ರನಿಗೆ ಅಷ್ಟಮುಖ ಸ್ಥಾನಕ್ಕೆ ಹೋಗ್ತಾನೆ. ನಾಳೆ ತುಂಬ ದುಃಖ, ಸಿಗ್ನಲಲ್ಲಿ ಜಗಳಾಟ, ಆಫೀಸಲ್ಲಿ ಜಗಳಾಟ, ಸಂಸ್ಥೆ ಜಗಳಾಟ, ಷೇರು ಮಾರ್ಕೆಟಲ್ಲಿ ದುಡ್ಡು ಹಾಕಿದ್ರೆ ಮುಂಡೆ ಮುಚ್ಕೆ ಹೋಯ್ತು ಖಂಡಿತ ಕೂಡ. ನೀವು ಶೇರು ಮಾರ್ಕೆಟಲ್ಲಿ ದುಡ್ಡು ಹಾಕ್ಬಿಟ್ರೆ ವೃಶ್ಚಿಕ ರಾಶಿಯವರು ಮನೆ ಮಠ ಕಳ್ಕಾಯ್ತಾರೆ ಹಂಡ್ರೆಡ್ ಪರ್ಸೆಂಟ್. ವೃಶ್ಚಿಕ ರಾಶಿಯವ್ರ ಮನೆಯಲ್ಲಿ ತೊಂದರೆಗಳು, ಆಪತ್ತುಗಳು ಇವೆಲ್ಲವೂ ಕೂಡ ಬಗೆಹರಿಬೇಕು ಅಂದರೆ ನೀವು ಒಂದು ಹೋಗಬೇಕಾದ್ರೆ ಒಂದು ಟೆಂಪಲ್ ಅನ್ನೋದು ಒಂದು ಬರ್ದಿರ್ಕೊಳ್ಳಿ. ಬುಧಗ್ರಹ ಟೆಂಪಲ್, ಮಧುರೆ ಮೀನಾಕ್ಷಿ ಟೆಂಪಲ್ಗೆ ಹೋಗಿ ಮತ್ತು ಬುಧನ ಟೆಂಪಲ್ ದರ್ಶನ ಮಾಡಿ, ತುಂಬ ಒಳ್ಳೆಯದಾಗುತ್ತೆ.
ವೃಶ್ಚಿಕ ರಾಶಿಯವರಿಗೆ ಬರೋ ತೊಂದರೆಯಿಂದ ನೀವು ಬ ಬಚಾವಾಗಬೇಕಂದ್ರೆ ಇದನ್ನು ದಯವಿಟ್ಟು ಈ ಟೆಂಪಲ್ಗಳು ಅಟೆಂಡ್ ಮಾಡಿ, ನಿಮ್ಮ ಲೈಫಲ್ಲಿ ಒಳ್ಳೆಯದಾಗುತ್ತೆ. ಧನುಸು ರಾಶಿಯವರಿಗೆ ನಾಳೆ ಕೂಡ ತುಂಬ ಒಳ್ಳೆಯ ಟೈಮ್ ಇದೆ, ತುಂಬ ಒಳ್ಳೆಯ ಟೈಮ್ ಇದೆ. ನೀವು ಸ್ವಲ್ಪ ಅನ್ನವನ್ನು ಏನಾದ್ರು ದಾನ ಮಾಡಿದರೆ, ಭಿಕ್ಷುಕರಿಗೋ ಮನೆಯವ್ರಿಗೋ ವರ್ಕರ್ಸ್ರಿಗೋ ಯಾರಿಗಾರು ದಾನವನ್ನು ಮಾಡಿದರೆ, ಇಲ್ಲ ಕಡಲೆಪುರಿ ದಾನನೋ ಇರ್ಬ ಇರ್ಬೇಗ ಅನ್ನ ಹಾಕೋದು ತುಂಬ ಒಳ್ಳೆಯ ಶುಭಫಲನ ಕೊಡೋದು. ಅದರಲ್ಲಿ ಎಣ್ಣೆಲಿ ಕರೆದಿರುವಂಥ ಸಂಡಿಗೆ ಈ ಥರದ್ದು ಹಿಂದಿನ ಕಾಲದಲ್ಲಿ ಸಂಡಿಗೆ ಎಲ್ಲ ಏನು ಮಾಡಿ ಇಟ್ಕೊಂಡ್ರೆ ಸಂಡಿಗೆನ ಮಾಡಿದ್ರೆ ಕೂಡ ತುಂಬ ಒಳ್ಳೆಯದಾಗುತ್ತೆ. ಮತ್ತು ಮೆಣಸಿನ್ಕಾಯಿನ ತುಂಬ ದಾನ ಮಾಡಿದರೆ ಧನುಸು ರಾಶಿಗೆ ಪಾಪ ಪಾಪ ನಿವಾರಣೆ ಆಗುತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಮೆಣಸಿನ್ಕಾಯಿನ ತುಂಬ ಜನ ನೀವು ದಾನವನ್ನು ಮಾಡಿ, ಧನುಸು ರಾಶಿಯವರು ಸಾಕಷ್ಟು ಜನ ಇವತ್ತಿಗೆ ಅಂತಲ್ಲ ಯಾವತ್ತಾದರೂ ಸರಿ ಧನುಸು ರಾಶಿಯವರು ಕುಜಗ್ರಹ ಲಾಭಸ್ಥಾನದಲ್ಲಿದ್ದಾಗ ನೀವು ಮೆಣಸಿನ್ಕಾಯಿ ದಾನವನ್ನು ಮಾಡಿದ್ರೆ ನಿಮಗೆ ಎಲ್ಲ ಥರದ ದೋಷಗಳು ಹೋಗಿ ನೀವು ತುಂಬ ಒಳ್ಳೆಯದಾಗ್ತೀರ, ತುಂಬ ತುಂಬ ಇಂಪ್ರೂವ್ಮೆಂಟ್ ಆಗ್ತೀರ. ನಿಮ್ಮ ಲೈಫಲ್ಲಿ ಸಾಕಷ್ಟು ಘಟನೆಗಳಿಂದ ನೀವು ಆಚೆ ಬರ್ತೀರ, ತುಂಬ ದೊಡ್ಡ ಸಕ್ಸಸ್ಸನ್ನು ನೋಡ್ತೀರಾ. ಮೆಣಸಿನಕಾಯಿನ ದಾನವನ್ನು ಕೊಡಿ ಯಾರಿಗಾದರೂ ಕೂಡ, ಯಾವ್ದಾರು ದೇವಸ್ಥಾನಕ್ಕೆ ಅನ್ನದಾನ ನಡೆಯುವಂಥ ಜಾಗಕ್ಕೆ, ಸ್ಕೂಲು, ಆಶ್ರಮಗಳು ಎಲ್ಲರೂ ಕೊಡಿ. ಎಲ್ಲರೂ ಎಲ್ಲರೂ ಕೂಡ ನೀವು ಮೆಣಸಿನ್ಕಾಯಿ ದಾನವನ್ನು ಕೊಡಿ, ತುಂಬ ಒಳ್ಳೆಯದಾಗುತ್ತೆ. ಮೆಣಸಿನ್ಕಾಯಿ ಜೊತೆಗೆ ಎಳ್ಳನ್ನು ಕೂಡ ದಾನವನ್ನು ಕೊಡಿ, ಎಳ್ಳನ್ನು ಕೂಡ ಇದ್ರ ಜೊತೆಗೆ ಇನ್ನೇನು ಅಕ್ಕಿ ಪಕ್ಕಿ ಎಲ್ಲ ಕೊಡೋಕೆ ಎಳ್ಳು ಮತ್ತು ಮೆಣಸಿನ್ಕಾಯಿ ಎರಡೂ ಧನುಸು ರಾಶಿ ಕೊಟ್ಟರೆ ಸಾಲದ ಬಾಧೆಯಿಂದ ನೀವು ಆಚೆ ಬರ್ತೀರ. ಎಳ್ಳು ಮತ್ತು ಮೆಣಸು ಎರಡನ್ನೂ ಕೂಡ ಕೊಡಿ. ಕಪ್ಪೆಳ್ಳು ಆಗಿರ್ಬೋದು, ಮೆಣಸಾಗಿರ್ಬೋದು, ಮತ್ತು ಮೆಣಸಿನ್ಕಾಯಿ ಇದನ್ನು ದಾನ ಕೊಡಿ, ನಿಮ್ಮ ಲೈಫಲ್ಲಿ ತುಂಬ ಒಳ್ಳೆಯದಾಗುತ್ತೆ. ಮಕರ ರಾಶಿಗೆ ನಾಳೆ ತುಂಬ ಟೈಮ್ ಚೆನ್ನಾಗಿದೆ, ಭಾಳ ಬ್ಯೂಟಿಫುಲ್. ಆದರೆ ಶುಕ್ರಗ್ರಹ ತುಂಬ ಮಕರ ರಾಶಿಯಲ್ಲಿ ಕೆಲಸ ಇಲ್ಲ, ಕೆಲಸ ಸಿಗ್ತಾಯಿಲ್ಲ, ಸಾಕಷ್ಟು ತೊಂದರೆಯನ್ನು ಕೊಡ್ತಾಯಿದೆ. ಸ್ವಲ್ಪ ಬುದ್ಧಿವಂತಿಕೆ ಮಾಡಿ ಉಪಯೋಗಿಸ್ಕೊಂಡ್ರೆ ನಿಮ್ಮ ಬ್ರೈನ್ನ ಏನಾದ್ರು ಒಂದು ಬೆನಿಫಿಟ್ ಮಾಡಿ ಸಕಲ ಸಂಪತ್ತು ಐಶ್ವರ್ಯನ ಕೊಡುತ್ತೆ ನಿಮಗೆ. ಅದು ನಿಮ್ಮ ಚಾಯ್ಸ್, ನಿಮ್ಮ ಲಕ್, ನಿಮ್ಮ ವೈಬ್ರೇಷನ್, ನಿಮಗೆ ಏನು ಬೇಕಾದ್ರೂ ಒಳ್ಳೆಯದಾಗುತ್ತೆ. ತುಂಬ ಲಕ್ಕನ್ನು ಕೊಡುತ್ತೆ ಹಂಡ್ರೆಡ್ ಪರ್ಸೆಂಟು. ಒಂದು ರಾಶಿಲಿ ಆ ಥರದ ಒಂದು ಯೋಗಗಳು ತುಂಬ ಸಾಕಷ್ಟು ಜನ ನೋಡ್ತಾಯಿದ್ರ ಗ್ಯಾರಂಟಿ ಟಿ ವಿನ. ತುಂಬ ಜನ ಗ್ಯಾರಂಟಿ ಟಿ ವಿಲಿ ನೀವು ಕೂಡ ನೀವು ಕೂಡ ಕರೆ ಮಾಡ್ಬೋದು. ಕರೆ ಆಮೇಲೆ ಸ್ಪೀಕರ್ಸನ್ನು. ಇವಾಗ ಇದಾದಮೇಲೆ ಮಕರ ರಾಶಿಗೆ ಟೈಮ್ ತುಂಬ. ನಾಳೆ ಕುಂಭರಾಶಿಯವರಿಗೆ ಅಷ್ಟ ಐಶ್ವರ್ಯನೂ ಕೂಡ ಕಾದಿದೆ. ಕುಂಭರಾಶಿಯವರಿಗೆ ಸ್ವಲ್ಪ ಬುಧ ದಶೆ ನಡೆಯೋರು ಸ್ವಲ್ಪ ಹುಷಾರಾಗಿರಿ. ಯಾಕಂದರೆ ಬುಧ ನಿಮಗೆ ಆರನೇ ಮನೇಲಿದ್ದಾನೆ, ಜಗಳ, ಕೋರ್ಟು, ಕೇಸ್ ಇದೆಲ್ಲವೂ ಕೂಡ ಆಗುತ್ತೆ. ಅದರಲ್ಲೂ ಕೂಡ ಚಂದ್ರನ ನಕ್ಷತ್ರ ಇದ್ದಾನೆ. ಯಾಕಂದರೆ ಕುಂಭರಾಶಿಗೆ ಚಂದ್ರ ಆರನೇ ಮನೆ ಕಟಕ ರಾಶಿ ಆಗ್ತಾನೆ. ಅವನು ಸ್ವಲ್ಪ ಹುಷಾರಾಗಿ ಹ್ಯಾಂಡಲ್ ಮಾಡ್ಕೊಳ್ಳಿ. ನಿಮಗೆ ಇನ್ನೊಂದು ಮೂರು ನಾಲ್ಕು ಮೂರ್ನಾಲ್ಕು ವಾರದಲ್ಲಿ ನಿಮ್ಮ ಲೈಫಲ್ಲಿ ತುಂಬ ಬದಲಾವಣೆಯನ್ನು ನೀವು ಖಂಡಿತಲೂ ಕೂಡ ಕಾಣ್ತೀರ. ಹಾಗಾಗಿ ನಿಮ್ಗೆ ತುಂಬ ಲೈಫಲ್ಲಿ ಒಡ್ಡ ಒಳ್ಳೆಯ ಸಕ್ಸಸ್ಸನ್ನು ಕೊಡುತ್ತೆ ಕುಂಭರಾಶಿಯವರಿಗೆ. ನಾಳೆ ತುಂಬ ಚೆನ್ನಾಗಿದೆ. ನಾಳೆ ಮೀನರಾಶಿಯವರಿಗೆ ತಂದೆಯಿಂದ ಪುಣ್ಯವನ್ನು ಬರುತ್ತೆ, ತಂದೆಯಿಂದ ಪುಣ್ಯ ಬರುತ್ತೆ. ನೆಕ್ಸ್ಟು ಯಾರಿದ್ದಾರೆ ಕರೆ ನೋಡೋಣ, ಹಂಡ್ರೆಡ್ ಪರ್ಸೆಂಟು ಕರೆ ಸ್ಪೀಕರ್ಸನ್ನು. ಮೀನರಾಶಿಯವರಿಗೆ ನಾಳೆ ತಂದೆ ಲಾಭ, ತಂದೆ ಪುಣ್ಯ, ಪಿತೃಪಕ್ಷದ ಯಾವ್ದಾದ್ರು ಪೂಜೆಗಳಿದ್ರೆ ದಯವಿಟ್ಟು ಯಾವುದು ಪೆಂಡಿಂಗ್ ಇಲ್ದಲ್ಲೇ ದಯವಿಟ್ಟು ಎಲ್ಲನೂ ಕೂಡ ಮಾಡಿ. ಇವಾಗಲೂ ಕೂಡ ನೀವೆಲ್ಲರೂ ಕೂಡ ಎಲ್ಲರೂ ಕರೆ ಮಾಡ್ಬೋದು. ಈ ಕರೆನ ಸ್ಪೀಕರ್ಸನ್ನು ಯಾರು ಕಾದಿರ್ತಾರೆ ನೋಡೋಣ. ನಿಮ್ಮ ಕರೆಯನ್ನು ಹಾಕಿ ಸರ್ ನೋಡೋಣ. ನಿಮ್ಮ ಕರೆಗಳು ಫೋನಲ್ಲಿ ಯಾರೆಲ್ಲ ಕೇಳ್ತಾರೆ, ಯಾರೆಲ್ಲ ಪಬ್ಲಿಕ್ ನನ್ನ ಜೊತೆಲೂ ಕೂಡ ಮಾತಾಡ್ತಾರೆ ನೋಡೋಣ. ಇವಾಗ ಫಸ್ಟ್ ಕಾಲ್ ಯಾರಿದೆ ನೋಡೋಣ. ಹಲೋ ಕೊಡಿ ಸರ್, ನಂಬರ್ ಪಂಚ್ ಮಾಡಿ ಸರ್. ಓಕೆ, ಹಾಕಿ. ನಿಮ್ಮ ರಾಶಿ ಚಕ್ರಗಳನ್ನ ನೋಡ್ತಾರೆ ಇವತ್ತು ತುಂಬ ಬ್ಯೂಟಿಫುಲ್ ಅಂತ ಮೀನರಾಶಿ ಮೀನನ್ನು ನೋಡ್ತೇನೆ. ನಂಗೆ ಅದು ನಂಗೆ ತುಂಬ ಖುಷಿ ಆಗ್ತಿದೆ. ಕಾಲು ರೆಡಿ ಇದ್ದಾರೆ. ಹಲೋ, ನಮಸ್ಕಾರ.
ಸರ್ ನಮಸ್ತೆ.
ನಮಸ್ಕಾರ ಸರ್, ಎಲ್ಲಿಂದ ಕರೆ ಮಾಡ್ತಾಯಿದ್ದೀರಾ?
ಸರ್ ತಿಪಟೂರಿಂದ.
ಓಕೆ, ಏನು ಸರ್ ನಿಮ್ಮ ಪ್ರಶ್ನೆ?
ಸರ್ ನಮ್ಮದು ಇದು
ಸರ್ ಚೆನ್ನಾಗಿದ್ದೀರಾ?
ತುಂಬ ಚೆನ್ನಾಗಿದ್ದೀನಿ.
ಹೇಳ್ತೀನಿ ನೋಡಿ ಸರ್.
ಹಾಂ ಸರ್, ಬಿಗ್ ಫ್ಯಾನ್ ಸರ್ ನಾವು.
ಓ, ಒಳ್ಳೇದಾಗಲಿ, ಜೋರಾಗಿ ಮಾತಾಡಿ.
Super.
Sir date of birth ಹೇಳ್ತೀನಿ ಕೇಳಿ ಸರ್.
ಕೊಡಿ ಸರ್ ಡೇಟ್ ಆಫ್ ಬರ್ತು.
ಎಂಟು ಒಂಬತ್ತು
ಎಂಟು
ಒಂಬತ್ತು
ಹಾಂ
ಸಾವಿರದ ಒಂಬೈನೂರ ತೊಂಬತ್ತೈದು ಮಧ್ಯಾಹ್ನ ಹನ್ನೆರಡು ಗಂಟೆ ಸರ್.
ಸಾವಿರದ ತೊಂಬತ್ತೈದು. ಎಷ್ಟು ಗಂಟೆ? ಸೊ ಒಂದೊಂದು ಜಾಸ್ತಿ ಕೊಡಿ ಸರ್.
ಮಧ್ಯಾಹ್ನ ಹನ್ನೆರಡು ಗಂಟೆ.
ಹೇಳಿ.
ಮಧ್ಯಾಹ್ನ ಹನ್ನೆರಡು ಗಂಟೆ ಸರ್.
ಮಧ್ಯಾಹ್ನ ಹನ್ನೆರಡು ಗಂಟೆ ಪರ್ಫೆಕ್ಟಾ?
ಹಾಂ ಸರ್.
ಸೌಂಡ್ ಕೊಡಿ ಸರ್. ಹಲೋ.
ಹಾಂ ಸರ್.
ಓಕೆ, ಏನು ನಿಮ್ಮ ಪ್ರಶ್ನೆ ಏನು ಸರ್? ನಿಮ್ಮ ರಾಶಿ ಬಂದು ಕುಂಭರಾಶಿನಾ? ಕುಂಭರಾಶಿ ಶತಭಿಷ ನಕ್ಷತ್ರನಾ?
ಹಾಂ ಸರ್.
ಕರೆಕ್ಟಾ?
ಹಾಂ ಸರ್.
ಓಕೆ, ಯಾರನ್ನ ಲೈನ್ ನೋಡಿದ್ ಮದುವೆ ಆಗಿದ್ರೆ ಇನ್ನೂ ಇಲ್ವಾ?
ಇಲ್ಲ ಸರ್, ಇಬ್ಬರು ಹಂಗೆ ಇದೀವಿ, ಖಾಲಿ ಇದೀವಿ.
ಬ್ರೇಕಪ್ ಆಯ್ತು ಸರ್ ಈಗ.
ಈ ಬ್ರೇಕಪ್ ಆಯಿತಾ?
ಹಾಂ ಸರ್.
ಲವ್ ಬ್ರೇಕಪ್ಪ, ಮದುವೆ ಬ್ರೇಕಪ್ಪಾ?
Love sir.
Love. ಹುಡುಗಿ ಹೆಸರೇನು
ಕಿರಣ್ ಅಂತ
ಸರ್? ಸರಿ ಮಾತಾಡಿ, ಸರಿಯಾಗಿ ಕೇಳಿಸ್ತೇವೆ. ಒಂಚೂರು ಮೈಕ್ ಒಂಚೂರು ತೆಗಡಿ ಸರ್.
ಸರ್.
ಹಲೋ
ಕಿರಣ್ ಅಂತ ಸರ್.
ಕಿರಣ್ ಸರ್, ಏನು ನಿಮ್ಮ ಮುಂದಕ್ಕೆ ಏನು ಪ್ರಶ್ನೆ? ಇವಾಗ ಫೇಲ್ಯೂರ್ ಆಗಿತ್ತಲ್ಲ, ಏನು ಮಾಡ್ತೀರಾ?
ಅದೇ ಸರ್, ಬ ಅದು ಸಕ್ಸಸ್ ಆಗುತ್ತಾ ಇಲ್ಲ ಫೇಲ್ಯೂರಾ ಸರ್?
ಓಕೆ ಸರ್, ನೀವು ಸಕ್ಸಸ್ ಆಗಬೇಕು ಅಂದರೆ ನಮ್ಮಲ್ಲಿ ಸಿಗುವಂಥ ಒಂದು ಬ್ಯಾಸ್ಲೆಟ್ ಸಿಗುತ್ತೆ, ಗೋ ಲವ್ ಲವ್ಗೆ ಸಂಬಂಧಪಟ್ಟಂಥ ಬ್ಯಾಸ್ಲೆಟು.
ಹಾಂ.
ನಮ್ಮ ಆರ್ಡ್ರಾಗಿ ತರಿಸ್ಕೊಳ್ಳಿ, ಇಲ್ಲ ಅದನ್ನು ನಿಮ್ಮ ಮನೇಲಿ ತರಿಸ್ಕೊಳ್ಳಿ, ನೀವು ಬಂದು ತಗೊಂಡೋಗಿ ಸರ್, ನಿಮ್ಮ ಪ್ರಾಬ್ಲಮಿಂದ ಕ್ಲಿಯರ್ ಆಗುತ್ತೆ. ಖಂಡಿತಲ್ಲೂ ಕೂಡ ಅದನ್ನು ಯೂಸ್ ಮಾಡಿ, ಶನಿ ಮತ್ತು ಬುಧನ ಕಾಂಬಿನೇಷನ್ ಯೂಸ್ ಮಾಡಿ, ಖಂಡಿತ ಕೂಡ ಎಲ್ಲ ರೀತಿಯಲ್ಲೂ ಸಕ್ಸಸ್ ಆಗುತ್ತೆ. ಕುಂಭರಾಶಿ ಟೈಮ್ ಕೆಟ್ಟು ಕೆರಾಡ್ದೈತೆ, ತಲೆ ಕೆಡಿಸ್ಕೋಬೇಡಿ. ನಿಮಗೆ ನಡೀತಾ ಇರೋಂಥ ದೇಶ ಶನಿ ದೇಶ ನಡೀತೈತೆ. ಶನಿ ಕೂಡ ನಾಲ್ಕನೇ ನಂಬರ್ ಸುಖ ಸ್ಥಾನದಲ್ಲಿದ್ದು ಕೂಡ ನಿಮ್ಗೆ ತೊಂದರೆ ಕೊಡ್ತಾನೆ. ನಾನು ಹೇಳೋಂಥ ಎರಡು ಬ್ಯಾಸ್ಲೆಟ್, ಪಚ್ಚೆ ಗ್ರಹದ ಒಂದು ಲವ್ ಗ್ರಹದ ಬ್ಯಾಸ್ಲೆಟ್, ಎರಡನ್ನೂ ಕೂಡ ಇಸ್ಕೋಗಿ ನಿಮ್ಗೆ ಒಳ್ಳೇದಾಗುತ್ತೆ. ಧನ್ಯವಾದಗಳು ಸರ್. ನೆಕ್ಸ್ಟು ಯಾರೆಲ್ಲ ಕರೆ ಮಾಡ್ತಾಯಿದ್ದಾರೆ? ತುಂಬ ಜನ ಲೈವನ್ನ ನೋಡೋಣ, ಲೈವಲ್ಲಿ ಯಾರು ಕರೆ ಇದ್ದಾರೆ ಕಾದು ನೋಡೋಣ. ತುಂಬ ಜನ ಲೈವಲ್ಲಿ ಮಾಡೋರಿಗೆ ತುಂಬ ಧನ್ಯವಾದಗಳು. ಅಲ್ಲ, ನಮಸ್ಕಾರ.
ನಮಸ್ಕಾರ ಸರ್.
ನಮಸ್ಕಾರ, ಹೇಳಿ ಯಾವೂರು?
ಸರ್, ನಾನು ಸಾಂಗ್ಲಿಯಿಂದ ಮಾತಾಡೋದು ಸರ್. ನಮ್ಮ ಮನೆಯವ್ರ ಬಗ್ಗೆ ಕೇಳಬೇಕಾಗಿತ್ತು
ಒಂಚೂರು ಸೌಂಡ್ ಕೊಡಿ ಸರ್, ನಿಮ್ಮ ಸೌಂಡ್ ಜಾಸ್ತಿ ಮಾಡಿ ಸರ್. ಮೇಡಮ್ ಅವರೇ, ಸರ್ ಒಂಚೂರು ಯಾರನ್ನಾರು ಕಳಿಸಿ ಸೌಂಡ್ ಜಾಸ್ತಿ ಇಡಿಸಿ. ಹೇಳಿ ಮೇಡಮ್ ಅವರೇ.
ಸರ್. ಬರ್ತ್ ಬಂದು ಮೂರು ಮೂರು
ಹಾಂ, ಯಾರ್ದಮ್ಮ ಮೂರು?
ನಮ್ಮ ಮನೆಯವ್ರದ್ದೇ.
ಓಕೆ, ಮೂರು
ಇಪ್ಪತ್ತ್ಮೂರು ಮೂರು
ಇಪ್ಪತ್ತ್ಮೂರು ಮೂರು
ಹತ್ತೊಂಬತ್ತು ನೂರ ಅರವತ್ತಾರು
ಹತ್ತೊಂಬತ್ತು ನೂರ ಅರವತ್ತ
ಆರು.
ಅರವತ್ತಾರು. ಟೈಮಿಂಗ್ಸು?
ರಾತ್ರಿ ಹತ್ತು ನಲ್ವತ್ತು.
ಹತ್ತು ನಲವತ್ತು ರಾತ್ರಿ.
ಏನು ಪ್ರಶ್ನೆ?
ಇವ್ರು ಮುಂದೆ ಕಾಸು ಆರೋಗ್ಯ ಎಲ್ಲ ಹೆಂಗಿರತ್ತೆ ಅಂತ ಗುರುಜಿ, ಮೀನ ರಾಶಿ ಅವ್ರದ್ದು.
ಅದೇ ಮೀನರಾಶಿ ಟೈಮ್ ಕೆಟ್ಟು ಕೆರೆಡ್ದೈತೆ. ಮಕ್ಕಳಿದ್ದಾರಾ? ಮಕ್ಳಿಗೆ ಜಾಬಲ್ಲಿದ್ದಾರಾ?
ಹಾಂ ಹೌದು ಗುರುಜಿ.
ಏನು ಜಾಬಲ್ಲಿದ್ದಾರೆ?
ಪ್ರೈವೇಟ್ ಇದ್ದಾರೆ ಗುರುಜಿ.
ಓಕೆ. ಇವ್ರಿಗೆ ಎಲ್ತ್ ಹಾಳಾಗುತ್ತೆ ಮೇಡಮ್ ಅವರೇ. ಎಲ್ತ್ ಲಗ್ನದಲ್ಲಿ ಕೇತು ಗ್ರಹ ಇದ್ದರೆ ಎಲ್ತ್ ಹಾಳಾಗುತ್ತೆ.
ಯಾವಾಗ ಗುರುಜಿ?
ಹಾಗಾಗಿ ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕು. ಎಲ್ತ್ ಹಾಳಾಗುತ್ತೆ ಲಗ್ನದಲ್ಲಿ ಕೇತಿದ್ರೆ.
ಹ್ಞೂ ಗುರುಜಿ.
ಹಾಗಾಗಿ ಹುಷಾರಾಗಿ ಹ್ಯಾಂಡಲ್ ಮಾಡ್ಕೊಳ್ಳಿ. ಏನು ಹೇಳಿ?
ದುಡ್ಡು ಇಲ್ಲ ಗುರುಜಿ.
ದುಡ್ಡು ಕಾಸೆಲ್ಲ ಇರುತ್ತೆ ಸರ್ ಮೇಡಮ್. ಒಂದು ಮನೆಗೇನೆ ಕಟ್ಟಿದ್ದಾರೆ ಇನ್ನೂ ಇಲ್ವಾ?
ಬ ಫ್ಲ್ಯಾಟ್ ಗುರುಜಿ.
ಅದೇ ತಗೊಂಡವ್ರಲ್ವಾ?
ಹ್ಞೂ ಗುರುಜಿ.
ಓಕೆ, ತುಂಬ ಚೆನ್ನಾಗಿದೆ, ಭಾಳ ವೈಬ್ರೇಷನ್. ನೀವು ತುಂಬ ಚುರುಕಿದ್ರೆ ಮೇಡಮ್ ಅವರೇ, ಹೆಂಡ್ತಿ ಹೆಂಡ್ತಿ ತುಂಬ ಚುರುಕಿದ್ದಾರೆ.
ಹೌದು ಗುರುಜಿ.
ಹ್ಞೂ, ತುಂಬ ಚುರುಕು. ನೀವೇನು ಮಾಡ್ತೀರಾ?
ಏನು ಮನೆ ಹೌಸ್ ವೈಫ್ ಗುರುಜಿ, ನಾನು ಮನೆಯಲ್ಲೇ ಇರ್ತೀನಿ ಗುರುಜಿ.
ಓಕೆ, ನಿಮಗೆ ಏಳನೇ ಮನೇಲಿ ಗುರು ಮತ್ತು ರಾಹು ಗ್ರಹ ಇದ್ದಾನೆ, ತುಂಬ ಒಳ್ಳೇದು. ಅಂದರೆ ನೀವು ಒಳ್ಳೆ ನಲ್ವತ್ತು, ನಿಮಗೆ ವಯಸ್ಸಾರು ಒಂದು ನಲ್ವತ್ತು ವರ್ಷದ ಥರ ಇದ್ದೀರಾ?
ಹಾಂ ಇದ್ದೀನಿ ಗುರುಜಿ.
ಓಕೆ, ಆ ಥರ ಹೇಳುತ್ತೆ. ತುಂಬ ಚೆನ್ನಾಗಿದೆ, ಭಾಳ ವಿಶೇಷ.
ಆರೋಗ್ಯ ಮಾತ್ರ ಅಲ್ಲ ಗುರುಜಿ, ಆರೋಗ್ಯ ಮಾತ್ರ ಕಾಪಾಡ್ಕೋಬೇಕಲ್ಲ ಗುರುಜಿ.
ಆರೋಗ್ಯ ಕಾಪಾಡ್ಕೋಬೇಕು. ಅಪ್ಪ ಇದ್ದರೆ ಹೋಗ್ಬಿಡ್ತಾರೆ. ಅಪ್ಪ ಇದ್ದಾರಾ ಹೋದ್ರಾ?
ಇಲ್ಲ ಗುರುಜಿ, ಹೋಗ್ಬಿಟ್ಟಾರೆ ಗುರುಜಿ.
ಅದನ್ನೇ ಸುಖಸ್ಥಾನದಲ್ಲಿ ಶನಿಗ್ರಹ ಕುಂಭರಾಶಿಯಲ್ಲಿದ್ದರೆ ಹೋಗ್ಬಿಡ್ತಾರೆ. ಏನು ಹೇಳಿ?
ಹ್ಞೂ ರೀ ಗುರುಜಿ. ಶನಿಗ್ರಹ ಕುಂಭ ಐದನೇ ಮನೇಲಿದ್ದರೆ ಹೋಗ್ಬಿಡ್ತಾರೆ ಗುರುಜಿ.
ಓಕೆ ಓಕೆ, ಅದರಿಂದ ಹೋಗಿ ನೀವು ನನ್ನ ಒಂದು ಪ್ರಕಾರ ನಿಮ್ಮ ಯಜಮಾನರಿಗೆ ಭಾಳ ವೈಬ್ರೇಷನ್, ತುಂಬ ದೊಡ್ಡ ವೈಬ್ರೇಷನ್, ತುಂಬ ಬ್ಯೂಟಿಫುಲ್ ಅಂತ ಜಾತಕ ಆಗೋಕ್ಕೆ ರಾಹುಗ್ರಹ ತುಂಬ ಪವರ್ಫುಲ್ ಆಗಿದ್ದಾನೆ. ಏನು ಹೇಳಿ? ರಾಹು ಗುರು ರಾಹು ಗುರು ಜೊತೆ ಇದ್ದಾನೆ. ರಾಹುಗೆ ಸಂಬಂಧಪಟ್ಟ ಕಲ್ಲು, ಗುರುಗ್ರಹ ಸಂಬಂಧಪಟ್ಟ ಕಲ್ಲು, ಶುಕ್ರಗ್ರಹದ ಕಲ್ಲು ತರಿಸ್ಕೊಳ್ಳಿ ನಮ್ಮಲ್ಲಿ.
ಹ್ಞೂ ರೀ ಗುರುಜಿ.
ತುಂಬ ತರಿಸ್ಕೊಂಡು ಬೇಗ ಇಡಿ, ನಿಮ್ಮ ಪ್ರಾಬ್ಲಮ್ ಕ್ಲಿಯರ್ ಆಗುತ್ತೆ. ತುಂಬ ಜಾತಕ ಚೆನ್ನಾಗೈತೆ, ಒಳ್ಳೇದಾಗಲಿ. ಅವ್ರ ತಕ್ಕ ಮಟ್ಟಿಗೆ ಅವ್ರ ದೇವರೆಲ್ಲ ಕೊಟ್ಟವನೇ, ಚೆನ್ನಾಗಿದ್ದಾನೆ, ಏನು ತೊಂದರೆ ಇಲ್ಲ, ಒಳ್ಳೇದಾಗಲಿ.
ಆಯಿತು,
ಓಕೆ, ಧನ್ಯವಾದಗಳು. ತುಂಬ ಜನ ಕರೆ ಮಾಡೋರೆಲ್ಲರೂ ಕೂಡ ಕರೆ ಮಾಡಿ ಲೈವಲ್ಲಿ. ಸಾಕಷ್ಟು ಜನ ನಾನು ಕೂಡ ಲೈವಲ್ಲಿ ಕಾಯ್ತಾ ಇದ್ದೀನಿ ಹಂಡ್ರೆಡ್ ಪರ್ಸೆಂಟು. ನೀವೆಲ್ಲರೂ ಕೂಡ ಕರೆ ಮಾಡಿ ಮಾತಾಡಿ. ನನ್ನ ಗ್ಯಾರಂಟಿ ಟಿ ವಿ ಲೈವಲ್ಲಿ ನಂಬರ್ ನೋಡ್ತಾಯಿದ್ರ, ನಂಬರ್ ಹಾಕ್ತಾಯಿದ್ದೀವಿ, ಫೋನ್ ಮಾಡಿ ಎಲ್ಲರೂ ಮಾತಾಡೋಣ. ನೆಕ್ಸ್ಟ್ ಕರೆ ಯಾರಿದೆ ನೋಡೋಣ. ಹಲೋ, ನಮಸ್ಕಾರ.
ಹಾಂ ನಮಸ್ತೆ ಗುರುಜಿ.
ಯಾವ ಊರು ತಾಯಿ?
ಹೊಸಪೇಟೆ ನಮ್ಮದು.
ಹೊಸಪೇಟೆ. ಏನು ತಾಯಿ, ಏನು ಕೇಳ್ತೀರಾ? ಯಾರ ಬಗ್ಗೆ ಕೇಳ್ತೀರಾ?
ಹಾಂ, ಪಾಪು ಇದು ಬ ಇದು ಹೆಸ್ರು ಕೇಳಬೇಕಿತ್ತು ಗುರುಜಿ, ಇಟ್ಟಿಲ್ಲ.
ಏನು ಇಟ್ಟಿದ್ದೀರಾ? ಏನು ಹೆಸರು?
ಹೆಸರು ಇಟ್ಟಿಲ್ಲ ಗುರುಜಿ. ಡೇಟ್ ಆಫ್ ಬರ್ತ್ ಇದೆ ಆರು ಮೂರು ಎರಡು ಸಾವಿರದ ಇಪ್ಪತ್ತೈದು.
ಆರು ಮೂರು
ಎರಡು ಸಾವಿರದ ಇಪ್ಪತ್ತೈದು.
ಎಷ್ಟು ಬರುತ್ತೆ ಕೌಂಟ್ ಮಾಡಿದರೆ ಡೇಟ್ ಆಫ್ ಬರ್ತನ ಹೇಳಿ. ಆರು ಆರನೇ ತಾರೀಕಲ್ವಾ?
ಹಾಂ, ಆರನೇ ತಾರೀಕು.
ಹ್ಞೂ, ಆರು ಮೂರು
ಇದು ಹದಿನಾರು ಹದಿನೇಳು ಹದಿನೆಂಟು ಬರುತ್ತೆ.
ಅಲ್ಲ, ಆರು ಮೂರು ಇಯರ್ ಯಾವುದು?
ಆರು ಎರಡು ಸಾವಿರದ ಇಪ್ಪತ್ತೈದು ಗುರುಜಿ.
ಎರಡು ಸಾವಿರದ ಇಪ್ಪತ್ತೈದು. ಮೇಡಮ್, ಡೇಟ್ ಆಫ್ ಬರ್ತ್ ತುಂಬ ಚೆನ್ನಾಗಿದೆ.
ಹಾಂ ಗುರುಜಿ.
ಒಂಬತ್ತು ಬಂದರೆ ತುಂಬ ದೇಹ ಎಲ್ಲ ಹಾಳಾಗೋಗುತ್ತೆ, ಆರೋಗ್ಯ ಎಲ್ಲ ಹಾಳಾಗೋಗುತ್ತೆ. ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡ್ಕೋಬೇಕು. ಒಂದು ಮಂಕರಿ ತಿಂದು ಹಾಳಾಗೋಗ್ತಾರೆ. ನೇಮ್ ನಂಬರ್ಸ್ನ ಎಸ್ ಆರರಿಂದ ಎಮ್ಮಿಂದ ಇಪ್ಪತ್ತ್ನಾಲ್ಕು ಇಪ್ಪತ್ತ್ಮೂರಲ್ಲಿ ನೇಮ್ ಇಟ್ಟರೆ ತುಂಬ ಚೆನ್ನಾಗಿರ್ತಾರೆ. ಏನು ಹೇಳಿ?
ಆರರಿಂದ ಎಮ್ಮಿಂದ.
ಹ್ಞೂ, ಇಪ್ಪತ್ತ್ನಾಲ್ಕು. ನಮ್ಮ ಸಂಸ್ಥೆ ಫೋನ್ ಮಾಡಿ ಇವತ್ತು ಇಟ್ಕೊಡ್ತೀವಿ. ಸಂಸ್ಥೆ ಫೋನ್ ಮಾಡಿ ನಂಬರ್ಗೆ.
ಓಕೆ ಗುರುಜಿ.
ಮಾಡಿದ್ದೀರಾ ಯಾವತ್ತಾರುವೆ?
ಹಾಂ, ಮಾಡಿದ್ದೀವಿ ಗುರುಜಿ.
ಮಾಡಿದ್ದೀರಾ ಇನ್ನೂ ಇಲ್ವಾ?
ಮಾಡಿಬಿಟ್ಟೆ ನಾವು ನಿಮಗೆ ಡೆಲಿವರಿ ಟೈಮಲ್ಲಿ ಕೇಳಿದ್ವಿ ಗುರುಜಿ.
ಹಾಂ,
ಅದೇ ಟೈಮಿಂಗ್ಸ್ ಕೊಟ್ಟಿದ್ರಿ, ಅದೇ ಟೈಮಿಂಗ್ಸಲ್ಲೇ ನಾವು ಡೆಲಿವರಿ ಮಾಡಿಸಿದ್ದೀವಿ.
ಒಳ್ಳೆ. ನೇಮಿಗೆ ಫೋನ್ ಮಾಡಿ. ನೇಮಿಗೆ ಆಫೀಸ್ ನಂಬರ್ ಹಾಕಿದ್ದು ನಾನು ಕೂಡ ಫೇಸ್ಬುಕ್ಕಲ್ಲಿ ನಾನೇ ಎರಡು ಸರಿ ಪಂಚ್ ಮಾಡ್ತಾಯಿದ್ದೀನಿ ಆಫೀಸ್ ನಂಬರ್ನ.
ಹಾಂ ಗುರುಜಿ.
ಹಾಗಾಗಿ ನೀವು ಕೂಡ ಫೋನ್ ಮಾಡಿ, ನಮ್ಮ ಸಂಸ್ಥೆ ಫೋನ್ ಮಾಡಿ ಇಸ್ಕೊಳ್ಳಿ. ಖಂಡಿತ ಕೂಡ ನಂಬರ್ ಇವತ್ತು ಇವತ್ತು ಹಾಕಿ ಇವತ್ತು ನಾನು ಇಟ್ಕೊಡ್ತೀನಿ.
ಓಕೆ ಗುರುಜಿ.
ಏನು ಹೇಳಿ?
ಅದೇ ನಂಬರ್ಗೆ, ಆಫೀಸ್ ನಂಬರಿಗೆ ಕಾಲ್ ಮಾಡ್ತೀವಿ.
ಆಫೀಸ್ ನಂಬರಿಗೆ ಫೋನ್ ಮಾಡಿ, ಆಫೀಸ್ ನಂಬರಿಗೆ ಫೋನ್ ಮಾಡಿ, ಪಂಚ್ ಮಾಡಿ.
ಓಕೆ ಗುರುಜಿ.
ಓಕೆ, ಒಳ್ಳೆಯದಾಗಲಿ. ನೆಕ್ಸ್ಟ್ ಯಾರಿದ್ದಾರೆ ನೋಡೋಣ. ಹಂಡ್ರೆಡ್ ಪರ್ಸೆಂಟು ಕರೆ ಮಾಡೋರು ಸಾಕಷ್ಟು ಜನ ಲೈವಲ್ಲಿ ಕರೆ ಮಾಡೋರಿಗೆ. ನಮಸ್ಕಾರ.
ಹಲೋ,
ನಮಸ್ಕಾರ ಸರ್,
ನಮಸ್ಕಾರ ಗುರುಗಳೇ.
ಹೇಗಿದ್ದೀರಾ
ಹಲೋ
ಸರ್? ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ ಗುರುಗಳೇ.
ನಂಬರ್ ಹಾಕಿ ಫೇಸ್ಬುಕ್ಕಲ್ಲಿ, ನಂಬರ್ ಹಾಕಿ ಸರ್. ಓಕೆ
ಸರಿ,
ಓಕೆ, ಫೇಸ್ಬುಕ್ಕಲ್ಲಿ ಹಾಕಿದ್ರೆ ನಂಬರ್ ಹಾಕಿದ್ರೆ ನೀವು
ಇಲ್ಲ ಹಾಕಿದ್ದೀವಿ ಗುರುಗಳೇ.
ನಂಬರ್ ಹಾಕಿ, ಒಳ್ಳೇದಾಗಲಿ. ಏನು ಏನು ಯಾರ ಬಗ್ಗೆ ಕೇಳ್ತೀರಾ?
ನಮ್ಮ ಬಗ್ಗೆನೇ ಕೇಳ್ಬೇಕು ಗುರುಗಳೇ.
ಓಕೆ, ಕೊಡಿ ಡೇಟ್ ಆಫ್ ಬರ್ತು.
ಹದಿನಾರು
ಹದಿನಾರು
ಹದಿನಾರು ಹದಿನಾರು ಆರು
ಹದಿನಾರು ಆರು
ಸಾವಿರದ ಒಂಬೈನೂರ ಎಪ್ಪತ್ತಾರು.
ಎಪ್ಪತ್ತಾರು. ಟೈಮಿಂಗ್ಸು
ಬೆಳಗ್ಗೆ ಐದೂವರೆ ಗುರುಗಳೇ, ಬೆಳಗಿನ ಜಾವ.
ಯಾವ ಊರು?
ಗುರುಗಳೇ ಬೆಂಗಳೂರು ಹತ್ರ ವಡ್ರಳ್ಳಿ ಅಂತ ಗುರುಗಳೇ.
ಓಕೆ, ಜಮೀನಿದೆಯಾ, ಮನೆ ಇದೆಯಾ?
ಹೌದು ಗುರುಗಳೇ.
ಯಾರೋ ಯಾರೋ ಡೆತ್ ಆಗಿರಾ ಎಂಬ ಎಂಬತ್ತೈದು ಎರಡು ಸಾವಿರದ ಮೂರು?
ಹೌದು ಗುರುಗಳೇ.
ಓಕೆ, ನಿಮ್ಮ ಫ್ಯಾಮ್ ನಿಮ್ಮ ಫ್ಯಾಮಿಲಿ ಯಾರಿಗೂ ಶುಗರ್ ಬಂದಿಲ್ವಾ?
ಇಲ್ಲ ಗುರುಗಳೇ, ಯಾರಿಗೂ ಇಲ್ಲ ಗುರುಗಳೇ.
ಯಾರಿಗೂ ಶುಗರ್ ಬಂದಿಲ್ಲ?
ಯಾರಿಗೂ ಬಂದಿಲ್ಲ ಗುರುಗಳೇ.
ಓ, ನಿಮ್ಮ ಫ್ಯಾಮಿಲಿ ಯಾವ್ದಾದ್ರು ಗಾಡಿ ತಗೊಂಡಿದ್ದೀರಾ? ಗಾಡಿ ಕಾರ್ ಯಾವ್ದಾದ್ರು ಹೊಸದು ಭಾಳ ವರ್ಷದಿಂದಿದೆ?
ಹೌದು ಗುರುಗಳೇ.
ಹೌದಾ. ನಿಮ್ಮ ಜಾತಕ ಜಮೀನು ಜಮೀನು ಸ್ವಂತ ಮನೆ ದೊಡ್ಡ ಮನೆ ಎಲ್ಲ ಮಾಡ್ಬೋದಾಯ್ತು, ಇದೆಯಾ ಇಲ್ವಾ?
ಇದೆ ಗುರುಗಳೇ, ಮನೆ ಇದೆ.
ಓಕೆ, ನಿಮ್ಮ ಜಾತಕ ತುಂಬ ಚೆನ್ನಾಗಿದೆ ಸರ್.
ಹಾಂ, ಹೇಳಿ ಗುರುಗಳೇ.
ನಿಮ್ಮ ಜಾತಕ ಬ್ಯೂಟಿಫುಲ್ ಆಗಿದೆ. ನಮ್ಮಲ್ಲೇ ಸಿಗುವಂಥ ಒಂದು ಪಚ್ಚೆ ಪಚ್ಚೆ ಎಮ್ರಾಡು ಮತ್ತು ತಿನ್ನಲ ಶನೇಶ್ವರ ಇದನ್ನು ಟೆಂಪಲ್ ಅಟೆಂಡ್ ಮಾಡಿ.
ಹಾಂ
ನಿಮ್ಮ ಲಕ್ಕಿ ಡೇಟನ್ನು ಎರಡು ಹನ್ನೊಂದು ಹತ್ತೊಂಬತ್ತನ್ನು ಫಾಲೋ ಮಾಡಿ, ತುಂಬ ಒಳ್ಳೆಯತ್ತೆ. ನಮ್ಮಲ್ಲೇ ಸಿಗುವಂಥ ಕುಬೇರ ಗ್ರಹದ ಕಲ್ಲನ್ನು ತಗೊಂಡೋಗಿ ಇಟ್ಕೊಳ್ಳಿ. ನಿಮ್ಮ ಜಾಗದಲ್ಲಿ ಒಂದು ಪಚ್ಚೆ ಗ್ರಹದ ಒಂದು ಸ್ಟೋನನ್ನು ಹಾಕಿ, ಎಮತಿಸ್ಟ್ ಹಾಕಿ, ಪಚ್ಚೆ ಗ್ರಹನ ಹಾಕಿ, ನಿಮ್ಮ ಲೈಫಲ್ಲಿ ತುಂಬ ಚೆನ್ನಾಗಿರುತ್ತೆ.
ಹಾಂ
ನೀವು ತುಂಬ ಇಂಪ್ರೂವ್ಮೆಂಟ್ ಆಗೋಂಥ ಜಾತಕ, ತುಂಬ ಒಳ್ಳೆಯದಲ್ಲಿ. ಗುರು ಹನ್ನೆರಡು ನಮ್ಮಲ್ಲಿದ್ದಾನೆ. ಮಕ್ಕಳು ದಪ್ಪ ಇಲ್ಲ ಸಣ್ಣ ಯಾರು ಇದ್ದಾರಾ?
ಹಾಂ ಹೌದು ಗುರುಗಳೇ, ಸಣ್ಣ ಇದೆ ಮಗ.
ಹ್ಞೂ, ಅದನ್ನು ಹೇಳ್ತಾ ಐತೆ. ಗುರು ವ್ಯಯಸ್ಥಾನದಲ್ಲಿದ್ದಾರೆ, ಅದರಿಂದ ದರ್ಶನರು ಕೂಡ ಗುರು ಹನ್ನೆರಡನೇ ಭಾವದಲ್ಲಿದ್ದಾರೆ. ನಿಮ್ಮ ಕೆಟ್ಟ ಟೈಮೆಲ್ಲ ಮುಗ್ದಿನ ಮುಂದೆ ಒಳ್ಳೆ ಟೈಮ್ ಐತೆ. ದೇವ್ರು ನಿಮ್ಗೆ ಚೆನ್ನಾಗಿಟ್ಟಿರ್ತಾನೆ. ಒಳ್ಳೇದಲ್ಲ ಸರ್. ನೆಕ್ಸ್ಟ್ ಕರೆ ಯಾರಿದ್ದಾರೆ ನೋಡೋಣ. ಹಂಡ್ರೆಡ್ ಪರ್ಸೆಂಟು ತುಂಬ ಜನ ಕರೆ ಮಾಡ್ತಲೇ ಇದ್ದಾರೆ. ಗ್ಯಾರಂಟಿ ಟಿ ವಿಗೆ ಎಲ್ಲರೂ ಕೂಡ ಕರೆ ಮಾಡಿ ಮಾತನಾಡಿ. ನೀವು ಕೂಡ ನಂಬರ್ ಹಾಕ್ಬೋದು, ನಾವು ಫೋನ್ ಮಾಡ್ತೀನಿ, ನೀವು ನಂಬರ್ ಹಾಕಿ. ಯಾರೆಲ್ಲ ನಂಬರ್ ಹಾಕ್ತಲೇ ಇದ್ದಾರೆ ಹಂಡ್ರೆಡ್ ಪರ್ಸೆಂಟು ತುಂಬ ಜನ ನಂಬರ್ ಹಾಕೋರಿಗೆ ಎಲ್ಲರೂ ಕೂಡ ಧನ್ಯವಾದಗಳು. ಯಾರೆಲ್ಲ ಕರೆ ಇದ್ದಾರೆ ನೋಡೋಣ, ಫೋನ್ ಮಾಡೋಣ. ಹಲೋ, ನಮಸ್ಕಾರ ತಾಯಿ, ಊಟ ಮಾಡಿದ್ರಾ?
ಹಲೋ, ಇದು ಗ್ಯಾರಂಟಿ ಟಿ ವಿ ಅಲ್ವಾ?
ಹೌದು, ನಾನೇ ಮಾತಾಡ್ತೀನಿ, ಆರ್ಯವರ್ಧನ್. ನಿಮ್ಮ ಹೆಸರೇನು?
ನನ್ನ ಹೆಸರು ಜಯಲಕ್ಷ್ಮಿ ಸ್ವಾಮಿ.
ಹೌದು, ಮನೆ ಲಕ್ಷ್ಮಿ ಹೆಸ್ರು ಮಾತ್ರ ಲಕ್ಷ್ಮಿನ, ಮನೆ ಲಕ್ಷ್ಮಿ ಇಲ್ವಾ ಮೇಡಮ್?
ಜಯಲಕ್ಷ್ಮಿ ಬ್ಯಾಂಗ್ಳೂರಿಂದ. ಹಾಂ,
ಲ ನಿಮ್ಮ ಹೆಸರು ಜಯಲಕ್ಷ್ಮಿ, ಮನೆ ಲಕ್ಷ್ಮಿ ಇದ್ದಾರಾ ಇಲ್ವಾ?
ಮನೆ ಲಕ್ಷ್ಮಿ ಸ್ವಲ್ಪ ಇದ್ದಾರೆ ಸ್ವಾಮಿ.
ಹೌದಾ, ದರಿದ್ರ ಲಕ್ಷ್ಮಿನೂ ಸೇರಿದ್ದೀರಿ, ಅಷ್ಟಲಕ್ಷ್ಮಿನೂ ಸೇರಿದ್ದಾರಾ ಮನೇಲಿ ಎರಡುವೆ?
ಎರಡೂ ಸೇರಿದೆ ಸ್ವಾಮಿ.
ಓಕೆ, ಯಾವ ಊರು ತಾಯಿ ನೀವು?
ಸರ್, ನಮ್ಮದು ಬ್ಯಾಂಗ್ಳೂರೇ ಸ್ವಾಮಿ, ಇಲ್ಲಿ ಬೊಮ್ಮನಹಳ್ಳಿ.
ಬೊಮ್ಮನಳ್ಳಿ. ಏನು ಮಾಡ್ತೀರಾ?
ಹೌಸ್ ವೈಫ್ ಸ್ವಾಮಿ ನಾನು.
ಅದು ಮನೆಯವರು?
ಮನೆಯವರು ಎಲ್ ಜಿ ಎಲ್ಲಿ ಕೆಲಸ ಮಾಡ್ತಾರೆ. ನೀವು ಹೇಳಿದ್ರಲ್ಲ ಮಕರ ರಾಶಿ ಸರಿ ಇಲ್ಲ ಅಂತ.
ಹ್ಞೂ, ಹೌದು ಹೌದು.
ಮಕರ ರಾಶಿ ಸರಿ ಇಲ್ಲ ಅಂತ ಹೇಳಿದ್ರಿ, ಎರಡನೇ ತಾರೀಕು ಸರಿ ಇಲ್ಲ ಅಂತ ಹೇಳಿದ್ರಿ, ಅದೇ ನನಗೆ ಬಂದಿದೆ ಇವಾಗ.
ಹೆಂಗೆ ಅದೇ ತೊಂದರೆ ಆಗ್ತೈತೆ ಹೇಳಿ?
ನೀವು ಹೇಳಿದ್ರಲ್ಲ ಸ್ವಾಮಿ ಎರಡನೇ ತಾರೀಕು ಸರಿ ಇಲ್ಲ ಈ ವರ್ಷ.
ನೋಡಿ, bigg boss ಇಪ್ಪತ್ತೆಂಟು ಸ್ಟಾರ್ಟ್ ಆಗುತ್ತೆ. ಅವತ್ತು ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಬಂದಿತ್ತು ಫೈನಲ್ಲು. ಎರಡು ಸರಿ ಸೋತವ್ರೆ.
ಹೌದು ಸ್ವಾಮಿ, ಹೌದು, ಕರೆಕ್ಟ್ ಕರೆಕ್ಟ್, ಇದೆಲ್ಲ ಕರೆಕ್ಟ್.
ಏನಾದ್ರು ಇಪ್ಪತ್ತು ಇಪ್ಪತ್ತೆಂಟನೇ ತಾರೀಕು ಗುಮ್ಮಬೇಕು, ಸೆಕೆಂಡ್ ಸೆಕೆಂಡ್ ಬ್ಯಾಟಿಂಗ್ ತಗೋಬೇಕು, ಅವ್ರನ್ನ ಇಂಡಿಯಾದವ್ರು ಕಟ್ಟಾಕ್ಬೇಕು, ಮೆಂಟ್ಲಾಗುತ್ತೆ. ಎಲ್ಲ ಬಿಗ್ ಎಲ್ಲ ಬಿಗ್ ಬಾಸಲ್ಲಿ ಹೊಗೆ ಹಾಕಿ ಅಂತ ಫೈನಲ್ ದಿವಸ. ಆಮೇಲೆ ಬೇರೆ ಎಲ್ಲ ಕಾರ್ಯಕ್ರಮ ಹೊಗೆ ಹಾಕಿ ಅನ್ನತ್ತೆ.
ಹೌದು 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 ಹೌದು,
ಏನು ಅನಿಸುತ್ತೆ?
ತುಂಬ ಚೆನ್ನಾಗಿ ಹೇಳಿದ್ದೀರಾ. ಆಮೇಲೆ ಇದು ಮತ್ತೆ ಯು ಇದರಲ್ಲಿ ಯೂಟ್ಯೂಬಲ್ಲಿ ಹೇಳಿದ್ರಲ್ಲ ಸ್ವಾಮಿ, ಈ ಸರಿ ತುಲಾ ರಾಶಿ ಮಕರ ರಾಶಿ ಇದೆಲ್ಲ ಹೇಳಿದ್ರಲ್ವಾ, ಅಕ್ಟೋಬರ್ ತಿಂಗಳು ಗುರು ಚೇಂಜ್ ಆಗ್ತಾ ಇದ್ದಾನೆ ಅಂತ.
ಹ್ಞೂ, ಹೌದು
ಅದು ಮಕರ ರಾಶಿ ಚೆನ್ನಾಗಿದೆ ಅಂತ ಹೇಳಿದ್ರೆ ಈಗ ಅಕ್ಟೋಬರಿಂದ ಗುರು ಚೇಂಜ್ ಆಗಿದ್ದಾನೆ.
ಹೌದು
ಇವಾಗ ಮಕರ ರಾಶಿ ಉತ್ತರಾಷಾಢ ನಕ್ಷತ್ರ ಹೆಂಗಿದೆ ಇವಾಗ? ನೆಕ್ಸ್ಟ್ ಚೆನ್ನಾಗಿರ್ತೀವಿ ನಾವು ಮುಂದಿನ ವರ್ಷ ಎಲ್ಲ?
ಮೇಡಮ್, ತುಂಬ ಚೆನ್ನಾಗಿರ್ತೀರಾ.
ನೀವು ಹೇಳಿದ್ರಲ್ಲ ಸ್ವಾಮಿ, ನೀವು ಜಯಲಕ್ಷ್ಮಿ ಅನ್ನೋರಿಗೆ ಬರೀ ಕೆಟ್ಟ ಕೆಟ್ಟ ಬಾಯಲ್ಲಿ ಬೈಯೋದು
ಹೌದು ಹ್ಞೂ,
ಮನೇಲಿ ಅಂತ, ಅದು ಕರೆಕ್ಟಾಗಿ ಹೇಳ್ತೀರ. ಬಾಯಿ ತೆಗೆದ್ರೆ ಬರೀ ಸುಪ್ರಭಾತಗಳೇ.
ಅದೇ ನಿನ್ನ ಅಮ್ಮ ನಿನ್ನ ಅಕ್ಕನ್ ಅಂತಾರಾ?
ಸುಪ್ ಹಾಂ ಅದೇ ಸುಪ್ರಭಾತನೇ. ಅದು
ನಿಮ್ಮ ಅವ್ವ ನಿಮ್ಮ ಅಕ್ಕನ ನೀವೇ ನೀವೇ ಅನ್ನಲ್ಲ ಅವ್ರಿಗೆ ರಿಟರ್ನ್ ಬೈಯಲ್ವಾ?
ಎಲ್ಲಿ ಸ್ವಾಮಿ ಬೈಯೋಕ್ಕಾಗಲ್ಲಲ್ಲ.
ಏನಾದ್ರು ಬೈಯೋದು ಅಡುಗೆ ಮನೆಯಲ್ಲಿ ಪಾತ್ರೆನ ದಬ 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 ನನ್ಸ್ಕೊಂಡು
ಅದು ಮಾಡ್ತೀವಿ ಸ್ವಾಮಿ, ಸಾಮಾನ್ಯವಾಗಿ ಅದು ಮಾಡ್ತೀವಿ ಸ್ವಾಮಿ, ಎತ್ತೆತ್ತು ಬಿಸಾಕೋದು.
ಅದೆಲ್ಲ ಮಾಡ್ತೀರಾ?
ಹಾಂ, ಅದು ಸಹ ಅದು ಸಾಮಾನ್ಯವಲ್ಲ ಹೆಣ್ಮಕ್ಳಾಗಿದ್ಮೇಲೆ ಏನು ಮಾಡೋಕ್ಕಾಗಲ್ಲ.
ಅದು ಅದೆಲ್ಲ ಒಳ್ಳೆ ಕೆಲಸ.
ಅವ್ರು ಬೈತಾ ಇದ್ರೆ ಪಾತ್ರೆಗಳು ಎತ್ತಿ ಬಿಸಾಕೋದು, ಚಚ್ಚೋದು, ಕುಕ್ಕೋದು.
ಒಂದು ವಾರ ಮುತ್ತು ಕೊಡೋಕೆ ಕೊಡಿಸ್ಕೊಬಿಡಿ ನೀವು.
ತಳ್ಳಿ ಹಿಂದೆ. ಏಯ್ ಬೈಯೋಕ್ಕಾಗುತ್ತೆ ಬಾಯಲ್ಲಿ, ಯಾಕೆ ನಾನು ಆ ಬಾಯಿನ ಯಾಕೆ ನಾನು ಟಚ್ ಮಾಡ್ತತ್ತೆ ಹೋಗು ಅಂತ ಹೇಳ್ಬೇಕು ನೀವು.
ಹ್ಞೂ, ಅವ್ರದ್ದು ತುಲಾ ರಾಶಿ ವಿಶಾಖ ನಕ್ಷತ್ರ ಸ್ವಾಮಿ ಅವ್ರದ್ದು.
ವಿಶಾಖ ನಕ್ಷತ್ರಕ್ಕೆ ಟೈಮ್ ಕೆಟ್ಟು ಕೆರೆ ಹಿಡ್ದೈತೆ. ವಿಶಾಖ ನಕ್ಷತ್ರ ತುಲಾರಾಶಿಗೆ ಹೋಗಿ ತಿರುಚೆಂದೂರು ಸುಬ್ರಹ್ಮಣ್ಯ ಸ್ವಾಮಿ ಟೆಂಪಲ್ಗೆ ಹೋಗ್ಬಿಟ್ಟು ಬರೋಕೆ ಹೇಳಿ. ಏನು ಹೇಳಿ?
ತಿರುಚೆಂದೂರು ಸುಬ್ರಹ್ಮಣ್ಯ ಸ್ವಾಮಿ.
ಹಾಂ, ಹೋಗಿ ಬಂದ್ರೆ ಅವ್ರಿಗೆ ಒಳ್ಳೇದಾಗುತ್ತೆ. ತಿರುಚೆಂದೂರು ಸುಬ್ರಹ್ಮಣ್ಯ ಹೋಗ್ಬಿಟ್ಟು ಬರೋಕೆ ಹೇಳಿ. ನೀವು ಅಷ್ಟೇ ಮೇಡಮರೇ, ನೀವು ತಿರುನಲ್ಲಾರಿಗೆ ಹೋಗ್ಬಿಟ್ಟು ಬರ್ರಿ.
ಹಾಂ ಸ್ವಾಮಿ ಹೇಳಿ. ತಿರುನಲ್ಲ ಶನೇಶ್ವರ ದೇವಸ್ಥಾನ.
ಹಾಂ, ನೀವಿಬ್ಬರು ಗಂಡ ಹೆಂಡತಿ ತುಂಬ ಚೆನ್ನಾಗಿರ್ತೀರ ಅಂತ ಹೇಳ್ತೈತೆ ನನ್ನ ಮನಸ್ಸು. ಚೆನ್ನಾಗಿರ್ತೀರ, ಚೆನ್ನಾಗಿದ್ದೀರಾ?
ಇಲ್ಲ ಸ್ವಾಮಿ, ಇವಾಗೆಲ್ಲ ಸ ಟೈಮ್ ಸರಿ ಇಲ್ಲ. ನೀವು ಹೇಳಿದ್ರಲ್ಲ ಮಕರ ರಾಶಿ ಸರಿ ಇಲ್ಲ, ಆ ಕಡೆ ಮಲ್ಕೊಂತೀರಾ ಅಂತ, ಹಂಗೆ ಆಗಿದೆ. ತುಲಾ ರಾಶಿಗೆ ಮತ್ತೆ ಇವಾಗ ಸರಿ ಇಲ್ಲ, ಬರೀ ಕಿರಿಕಿರಿ, ಕೆಲಸದಲ್ಲಿ ಟೆನ್ಷನ್, ಮನೇಲಿ ಟೆನ್ಷನು, ಒಬ್ರಿಗೊಬ್ರು ಮಾತಿಲ್ಲ.
ಇಲ್ಲ, ನೀವು ಇವೆರಡು ತಿರುಚೆಂದೂರು ಸುಬ್ರಹ್ಮಣ್ಯ ಸ್ವಾಮಿಗೂ ನೀವು ತಿರುನಲ್ಲಾರ್ ಶನೇಶ್ವರಿಗೆ ಓಟ್ ಬರ್ರಿ, ನಿಮ್ಮ ಪ್ರಾಬ್ಲಮ್ ಎಲ್ಲ ಕ್ಲಿಯರ್ ಆಗುತ್ತೆ.
ಹ್ಞೂ
ನಮ್ಮಲ್ಲೇ ಸಿಗುವಂಥ ವಾಸ್ತು ಕಿಟ್ಟನ್ನು ತಗೊಂಡು ಮಲ್ಲಿಡಿ, ಒಳ್ಳೇದಾಗಲಿ.
ಆಯ್ತು ಸ್ವಾಮಿ, ಆಯ್ತು. ಮಕರ ರಾಶಿಗೆ ಚೆನ್ನಾಗಿದೆ ಸ್ವಾಮಿ ನೆಕ್ಸ್ಟು ಮುಂದಿನ ವರ್ಷ ಎಲ್ಲ?
ಹದಿನೆಂಟನೇ ತಾರೀಕಿಂದ ನಿಮ್ಮದು ಲೈಫಲ್ಲಿ ಲಕ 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 ಅಂತ ಇದೆ.
ಅದೇ ಕೇಳಿಸ್ಕೊಂಡೆ ಸ್ವಾಮಿ ನಾನು, ನಾನೆಲ್ಲ ನೋಡಿ ನಿಮ್ದೆಲ್ಲ ಫಾಲೋ ಮಾಡ್ತಾ ಇದ್ದೀನಿ ನಾನು, ಎಲ್ಲ ಪ್ರತಿ ಒಂದು ನೋಡ್ತಾ ಇದ್ದೀನಿ.
ಹಾಂ, ಮಾಡಿ ಮಾಡಿ ನಾವು ಹೇಳೋ ಡೇಟೆಲ್ಲ ಅನಾಹುತ ಆಗೋದು. ಏನಂತೀರಾ?
ಅಯ್ಯೋ ಸೂಪರ್ ಸ್ವಾಮಿ, ನಿಜ ಕರೆಕ್ಟಾಗಿ ನಾನು ನಮ್ಮ ಅಮ್ಮವ್ರಿಗೆ ಹೇಳ್ತೀನಿ, ನಮ್ಮ ತಂಗಿಯವ್ರಿಗೆ ಎಲ್ಲರಿಗೂ ಹೇಳಿದ್ದೀನಿ ಸ್ವಾಮಿ ನಾನು.
ಒ ಒಬ್ಬ ತಾಕತ್ತಿದ್ದಾನೆ ಅಷ್ಟೆಲ್ಲ ಹೇಳಿ ನೋಡೋಣ, ಆಲ್ ಓವರ್ ವರ್ಲ್ಡಲ್ಲಿ ಒಂದು ಹೇಳಿಲ್ಲ. ಏನು ಮೇಡಮ್ ಅವರೇ?
ಬೇರೆಯವರೆಲ್ಲ ಬೇರೆಯವ್ರು ತಮಿಳಲ್ಲೆಲ್ಲ ಹೇಳ್ತಾರೆ ಸ್ವಾಮಿ, ಬೇರೆ ಇದು ಆಸ್ಟ್ರಾಲಜಿಯಲ್ಲಿ ಹಿಂದಿಯಲ್ಲಿ ಹೇಳ್ತಾರೆ, ಎಲ್ಲ ಹೇಳ್ತಾರೆ.
ಹಾಂ ಹಾಂ,
ಅದು ಸುಮ್ಮನೆ ಹೇಳ್ಕೊಂಡು ಹೋಗ್ತಾರೆ ಅಷ್ಟೇ, ಪಾಠ ಮಾಡ್ದಂಗೆ ಹೇಳ್ತಾರೆ ಅಷ್ಟೇ.
ಎಲ್ಲ ಮಗ್ಗಿಕ ಮಗ್ಗಿ.
ಹಾಂ ಹೌದು, ಕರೆಕ್ಟ್ ಕರೆಕ್ಟ್. ಸುಮ್ಮನೆ ಹೇಳಿದ್ದೆ ಒಬ್ರು ಹೇಳಿದ್ದು ಇನ್ನೊಬ್ರು ಹೇಳ್ತಾರೆ ಅಷ್ಟೇ.
ಹೌದು.
Correct correct.
ಇಷ್ಟೊತ್ತನಕ ನಮ್ಮ ಕಾರ್ಯಕ್ರಮ ನೋಡಿದಾಗ ಗ್ಯಾರಂಟಿ ಟಿ ವಿಯವರಿಗೆ ಸಕಲ ಸಂಪತ್ತು ಐಶ್ವರ್ಯವನ್ನು ಕೊಟ್ಟು ದೇವರು ಬ್ರಹ್ಮ ಕಾಪಾಡಲಿ ಅಂತೇಳಿ ಮುಂದಿನ ಭಾನುವಾರ ಸಹ ನಾನು ದಯವಿಟ್ಟು ಆರಿಂದ ಏಳು ಗಂಟೆಗೆ ಲೈವ್ ಬರ್ತೀನಿ. ಭಾನುವಾರ ಸಹ ಮಿಸ್ ಮಾಡಿದ್ರು ಆರ್ಯ ಟಾಕನ್ನು ಮಿಸ್ ಮಾಡಿದ್ರೆ ನೋಡಿ ವಾರ ಪರಿಹಾರದಲ್ಲಿ ಮುಂದಿನ ಬ್ರಹ್ಮ ಭದ್ರಕಾಳಿ ಒಂಬತ್ತು ನವರಗಳು ಕೂಡ ಸಕಲ ಸಂಪತ್ತು ಐಶ್ವರ್ಯ ಕೊಟ್ಟು ನೋಡಿದ್ರ ಮನೆ ಉದ್ಧಾರ ಮಾಡಲಿ ಅಂತೇಳಿ ಕೈ ಮುಗಿತೀನಿ. ನಮಸ್ಕಾರ.